ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಹಾಗೂ ಶಿಕ್ಷಕಿ ಆಗಿರುವಂತಹ ವಿನೋದ ಪ್ರಕಾಶ್ ಇವರು ನಮ್ಮೊಂದಿಗಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ.
ಧನ್ಯವಾದಗಳು.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯವನ್ನು ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ವೃತ್ತಿ, ಕಲಿತಿರುವಂಥ ಶಾಲಾ ಕಾಲೇಜು, ನಿಮ್ಮ ಕುಟುಂಬ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೊಡಿ.
ನಮಸ್ತೆ, ನನ್ನ ಹೆಸರು ವಿನೋದ ಪ್ರಕಾಶ್. ನನ್ನ ಹುಟ್ಟೂರು ಉಡುಪಿ ತಾಲೂಕಿನ ಕುತ್ಪಾಡಿ. ನಾನು ಪ್ರೈಮರಿ ಪ್ರಾಥಮಿಕ ಶಿಕ್ಷಣವನ್ನು ಕುತ್ಪಾಡಿ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಪ್ರೌಢ ಶಿಕ್ಷಣವನ್ನು ಉದ್ಯಾವರದ Saint Francis Xavier high school ಹಾಗೂ PUC ವಿಭಾಗವನ್ನು ಉಡುಪಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದೆ. ಹಾಗೆ B.Ed ಹಾಗೂ MAಯನ್ನು ಮಂಗಳೂರಿನ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದ್ದೇನೆ.
ಈಗ ಶಿಕ್ಷಕಿಯಾಗಿ ವೃತ್ತಿ ಮಾಡ್ತಿದ್ದೆ.
ನಾನೀಗ ಕಳೆದ 15 ವರ್ಷಗಳಿಂದ ಸಾಗರ ವಿದ್ಯಾಮಂದಿರ ಪಡುಬಿದ್ರೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹೌದಾ? ಮತ್ತು ಇರುವುದು ಪಡುಬಿದ್ರೆ, ಪಡುಬಿದ್ರೆಯಲ್ಲಿ ಇರುವಂಥದ್ದು.
ಹಾಗೂ ಪಡುಬಿದ್ರೆಯಲ್ಲೇ ಇದ್ದೇವೆ. ಹಾಂ,
ಮತ್ತು ಈ ಸಾಹಿತ್ಯದಲ್ಲಿ ಆಸಕ್ತಿ ನಿಮಗೆ ಎಂದಿನಿಂದ?
ಸಾಹಿತ್ಯದಲ್ಲಿ ಆಸಕ್ತಿ ಹೇಳಿದರೆ ಮುಖ್ಯವಾಗಿ ಮೊದಲ ಕವಿತೆ ಬರೀಲಿಕ್ಕೆ ಪ್ರೇರಣೆಯೇ ನನ್ನ ಶಾಲೆ ಸಾಗರ ವಿದ್ಯಾಮಂದಿರ. ಯಾಕೆ ಹೇಳಿದರೆ ಶಿಕ್ಷಕಿಯಾಗಿ ನಂತರ, ಅದಕ್ಕಿಂತ ಮೊದಲು ನಾನು ಕುತ್ಪಾಡಿ ಶಾಲೆಯಲ್ಲಿ ಗೌರವ ಅಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೆ.
ಶಿಕ್ಷಕಿಯಾದ ನಂತರ. ಹ್ಮ್ ಹ್ಮ್ ಹ್ಮ್
B.Ed ಆದ ನಂತರ ನಾನು 2008ರಲ್ಲಿ ಸಾಗರ ವಿದ್ಯಾಮಂದಿರ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಸೇರ್ಪಡೆಗೊಂಡೆ.
ಹ್ಮ್ ಹ್ಮ್
ಅದೇ ವರ್ಷ 10ನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗ ಸಮಾರಂಭ ಇತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ 9ನೇ ತರಗತಿಯ ಮಕ್ಕಳು 10ನೇ ತರಗತಿಯ ಮಕ್ಕಳಿಗಾಗಿ ಒಂದು ಸಮೂಹ ಗೀತೆ ಹಾಡಿದರು.
ಹ್ಮ್ ಹ್ಮ್
ಆ ಹಾಡಿನಲ್ಲಿ ಅವರು ಆ ಶಾಲೆಯ ವಾತಾವರಣವನ್ನು, ಅವರು ಕಲಿತಂತಹ ಒಂದು ಜೊತೆಯಾಗಿ ಕಲಿತಂತಹ ದಿನಗಳನ್ನು ಅದನ್ನು ನೆನಪಿಸಿಕೊಂಡು ಶಬ್ದಗಳನ್ನು ಜೋಡಿಸಿಕೊಂಡು ಒಂದು ಕವಿತೆ ಮಾಡಿ ಸಮೂಹ ಗೀತೆಯಾಗಿ ಹಾಡಿದರು.
ಹ್ಮ್ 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 ಹ್ಮ್
ಆ ಹಾಡು ಎಷ್ಟು ಭಾವನಾತ್ಮಕವಾಗಿತ್ತು ಹೇಳಿದರೆ, ಈ ಮಕ್ಕಳು ಹಾಡ್ತಾ ಇದ್ದಾಗೆ 10ನೇ ತರಗತಿಯ ಮಕ್ಕಳ ಕಣ್ಣು ತುಂಬಿ ಹೋಗಿತ್ತು.
ಹ್ಮ್ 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 ಹ್ಮ್
ಇವರನ್ನು ನೋಡಿ ಈ ಮಕ್ಕಳು ಕೂಡ ಅಳ್ತಾ ಅಳ್ತಾ ಪದ್ಯ ಪೂರ್ಣಗೊಳಿಸಿದರು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನನಗೆ ಕೂಡ, ನಾನು ಕೂಡ ಹೀಗೆ ಒಂದು ಸಂದರ್ಭೋಚಿತವಾಗಿ ಏನೋ ಶಬ್ದಗಳ ರಚನೆ ಮಾಡಬೇಕು, ಕವಿತೆ ರಚನೆ ಮಾಡಬೇಕಂತ ಆ ಸಂದರ್ಭದಲ್ಲಿ ಆ ಹಾಡು ನನಗೆ ಬಹಳ ಪರಿಣಾಮ ಬೀರಿತು.
ಹ್ಮ್ ಹ್ಮ್ ನಿಮಗೆ ಅನಿಸಿತು. ಹಾಂ ಹಾಂ
ಎಲ್ಲರೂ ಎಮೋಷನಲ್ ಆಗಿದ್ರು ಆ ಒಂದು ಹಾಡು ಕೇಳಿ.
ಹಾಂ ಹಾಂ ಹಾಂ
ಅದೇ ದಿನ ಸಂಜೆ ಮನೆಗೆ ಹೋದಾಗ ನನ್ನ ಅಣ್ಣನ ಮಗಳು 7ನೇ ತರಗತಿಯಲ್ಲಿದ್ಲು.
ಹಾಂ ಹಾಂ
ಅವಳು ಬಂದು ಹೇಳಿದ್ಲು, ನಮ್ಮ ಸ್ಕೂಲಲ್ಲಿ ನಾಳೆ ಬರುವ ವಾರ ಫೇರ್ವೆಲ್ ಇದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆ ಕ್ಷಣಕ್ಕೆ ನಾನು ತಯಾರಾಗಿ ಬಿಟ್ಟೆ.
ಹ್ಮ್
ಸರಿ, ನಾನು ನಿಂಗೊಂದು ಕವಿತೆ ರಚನೆ ಮಾಡಿ ಕೊಡ್ತೇನೆ, ನೀನು ನಿನ್ನ ಗೆಳತಿಯರಿಗೆ ಕೂಡ ಅದನ್ನು ಹೇಳಿಕೊಡು, ಮತ್ತು ಅದಕ್ಕೆ ರಾಗ ಹೇಳಿಕೊಡ್ತೇನೆ ನಾನು ಅಂತೇಳಿ.
ಹ್ಮ್ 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 ಹ್ಮ್
ಅವಳಿಗೆ ಬಹಳ ಖುಷಿಯಾಯಿತು. ಅವಳು ಕೂಡ ಗೆಳತಿಯರಿಗೆ ಆ ಕವಿತೆಯನ್ನು ಹೇಳಿಕೊಟ್ಲು, ರಾಗ ಹೇಳಿಕೊಟ್ಲು. ಆ ಸಂದರ್ಭದಲ್ಲಿ ಹಾಡಿದ್ಲು.
ಹ್ಮ್ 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 ಹ್ಮ್
ನನಗೆ ಕೂಡ ಅಲ್ಲಿ ಕವಿತೆ ಬರೀಲಿಕ್ಕೆ ಕಷ್ಟ ಆಗಲಿಲ್ಲ, ಯಾಕಂದರೆ ನಾನು ಮೊದಲೇ ಆ ಸ್ಕೂಲಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದೆ, ಮತ್ತು ಅದೇ ಶಾಲೆಯಲ್ಲಿ ಕಲಿತದ್ದು.
ಹ್ಮ್ ಮಾಡಿದಿರಿ. ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳ ಪರಿಚಯ ಕೂಡ ಇತ್ತು, ಅಲ್ಲಿಯ ಅಧ್ಯಾಪಕರು ಕೂಡ ನನಗೂ ಗುರುಗಳಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಕ್ಕಳನ್ನು ಆ ಶಾಲೆಯ ವಾತಾವರಣವನ್ನು ಸೇರಿಸಿ ಕವಿತೆ ಬರೆದು, ಅದು ಮತ್ತೆ ಸಂಜೆ ಬಂದು ಹೇಳಿಲ್ಲ, ಪ್ರೋಗ್ರಾಮ್ ಆದ ನಂತರ ಸಂಜೆ ಬಂದು ಹೇಳಿದ್ಲು, ಆಂಟಿ ನಿಮ್ಮನ್ನು ಶಾರದಾ ಟೀಚರ್ ತುಂಬ ಹೊಗಳಿದ್ರು, ಅವರು ನನಗೆ ಗುರುಗಳು ಕೂಡ, ಅವರು ತುಂಬ ಹೊಗಳಿದ್ರು, ಅದ್ಭುತವಾಗಿತ್ತು ಕವಿತೆ ಹೇಳಿದರು, ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದರು ಅಂತ.
ಹ್ಮ್ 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 ಹ್ಮ್
ನನಗೂ ನಿಮ್ಮಿಂದಾಗಿ ನನಗೂ ಒಂದೊಳ್ಳೆ ಹೆಸರು ಬಂತು ಅಂತೇಳಿ ನನಗೆ ಮೊದಲ ನನ್ನ ಕವಿತೆ ಒಂದು ಯಶಸ್ಸು ಕಂಡಷ್ಟು ಬಹಳ ಖುಷಿಯಾಯಿತು.
ಹ್ಮ್ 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 ಯಶಸ್ಸು ಆಯಿತು. ಮೊದಲ ಕವಿತೆ ನಿಮ್ಮ ಶಾಲೆಯ ಬಗ್ಗೆ ಬರೆದಿರುವಂಥದ್ದು, ಅದಕ್ಕೆ ರಾಗ ಸಹ ನೀವು ಹಾಕಿರುವಂಥದ್ದು.
ಮೊದಲ ಕವಿತೆ. ಹೌದೌದು, ರಾಗ ಸಹ ನಾನು ಹಾಕಿದ್ದೇನೆ.
ಅಂದ್ರೆ ಆ ವಾತಾವರಣ ನಿಮಗೆಲ್ಲ ಗೊತ್ತಿತ್ತು, ಒಳಗಿನಿಂದ ಅದರ ಬಗ್ಗೆ ಒಂದು ಭಾವನೆ ಇತ್ತು, ಸಂಬಂಧ ಅಂತ ಹೇಳ್ತೀವಿ ಒಳಗಿನಿಂದ.
ಹೌದೌದು, ನಂಗೆ ಹೌದೌದು ಹೌದು. ಹಾಗಾಗಿ ನನಗೆ ಶಬ್ದ ಮೊದಲ ಪ್ರಯತ್ನ ಆದರೂ ನನಗೆ ಹೊಸ್ತೇನು ಅನ್ನಿಸ್ಲಿಲ್ಲ, ಏನೋ ಒಂಥರ ಕೂಡಲೇ ಆ ಶಬ್ದಗಳು ತನ್ನಷ್ಟಕ್ಕೆ ತನ್ನಷ್ಟಕ್ಕೆ ಬಂದ ಹಾಗೆ ಕವಿತೆ ರಚಲಿಕ್ಕೆ ಬಹಳ ಸುಲಭ ಆಯಿತು.
ಹ್ಮ್ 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 ಬಂದಿರುವಂಥದ್ದು. ಹ್ಮ್ ಹ್ಮ್
ಮತ್ತು ಅಲ್ಲಿ ಒಂದು ಹೇಳಬೇಕಾದ್ರೆ ಒಂದು ರಾಗ ಹಾಕಿದರೆ ಒಂದು ಸಮೂಹ ಗೀತೆಯಾಗಿ ಹಾಡಿದರೆ ಬಹಳ ಚಂದ ಇರ್ತದೆ.
ಹೌದು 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 ಹೌದು. ಹಾಂ, ಈಗ 9ನೇ ಮತ್ತು 9ನೇ ತರಗತಿಯ ಮಕ್ಕಳು ರಚಿಸಿ ಹಾಡಿದ್ರಂತ ಹೇಳಿದ್ರಲ್ಲ, ಅದು ಮಕ್ಕಳೇ ರಚಿಸಿದಂದ್ರೆ ಅದರ ಹಿಂದೆ ನೀವೇನಾದರೂ ಅವ್ರಿಗೆ ಹೇಳಿಕೊಡೋದು ಮಾಡೋದು ನಿಮ್ಗೇನು ಗೊತ್ತಿರಲಿಲ್ಲ?
ಇಲ್ಲ ಇಲ್ಲ, ನನಗೆ ಅದು ಆವಾಗ ನಾನು ಹೊಸತ್ತು ಹೊಸ ನನಗೆ ಆ ಮಕ್ಕಳು 9ನೇ ತರಗತಿಯ ಮಕ್ಕಳಿಗೆ ನಾನು ಕಲಿಸ್ತಾ ಇದ್ದೆ. ಆ ವರ್ಷ ನಾನು 10ನೇ ತರಗತಿಯ ಮಕ್ಕಳಿಗೆ ಕಲಿಸ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೆ ನನಗದೊಂದು ಹೊಸ ವಾತಾವರಣ, ನನಗೆ ಆ ಸಮಯದಲ್ಲಿ ಆ ಹಾಡು ಕೇಳಿಯೇ ಒಂದು ಪ್ರೇರಣೆ ಸಿಕ್ಕಿದ ಹಾಗೆ ಆಯಿತು.
ಓ ಹಾಂ ಹಾಂ ಹಾಂ
ಅಂದರೆ ಮೊದಲಿಂದಲೂ ಈ ವಿಮರ್ಶೆ ಬರೆಯುವಂಥದ್ದು ಪತ್ರಿಕೆಗಳಲ್ಲೆಲ್ಲ ಅಭ್ಯಾಸ ಇತ್ತು, ಒಂದು ಕಾರ್ಯಕ್ರಮ ನಿರೂಪಣೆ ಎಲ್ಲ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್ ಓ ಮಾಡ್ತಿದ್ರಿ. ಹಾಂ ಮಾಡ್ತಿದ್ರಿ. ಹಾಂ ಹಾಂ, ಮೊದಲನೇದ್ದು.
ಕವಿತೆ ಬರೆಯುವಂಥ ಪ್ರಯತ್ನ ಅದು ನನ್ನ ಮೊದಲ ಪ್ರಯತ್ನ.
ಹಾಂ,
ಮತ್ತು ಆ ಟೀಚರ್ ಅವಳಿಗೆ ಹೇಳಿ ಕಳಿಸಿದಾಗಲೂ ನನಗೆ ಬಹಳ ಖುಷಿಯಾಯಿತು, ನನ್ನ ಮೊದಲ ಕವಿತೆ ಯಶಸ್ಸು ಕಂಡಿತ್ತು, ಇಷ್ಟು ಮೆಚ್ಚುಗೆ ಬಂತಲ್ಲ ಅಂತ ಹೇಳಿ.
ಖುಷಿ ಆಯಿತು. ಹಾಂ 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 ಹ್ಮ್ ಹ್ಮ್ ಹ್ಮ್
ಆ ನಂತರ ನಾನು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಬೀಳ್ಕೊಡುವ ಸಮಾರಂಭಕ್ಕೆ 2 ಕವಿತೆಯನ್ನು ರಚನೆ ಮಾಡ್ತಾ ಇದ್ದೆ.
ಹ್ಮ್ ಮಾಡ್ತಿದ್ರಿ. ಹಾಂ
ಒಂದು ನಾನು ನನ್ನ ಅನಿಸಿಕೆಯನ್ನು 10ನೇ ತರಗತಿ ಮಕ್ಕಳು ಬಿಟ್ಟು ಹೋಗ್ತಾ ಇದ್ದಾರೆ, ಅವರಿಗೆ ನನ್ನ ಅನಿಸಿಕೆಯ ಮೂಲಕ ಹೇಳುವಂಥದ್ದು.
ಹಾಂ ಹ್ಮ್ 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 ಹ್ಮ್
ಮತ್ತು 9ನೇ ತರಗತಿಯ ಮಕ್ಕಳಿಗೆ ನಾನೇ ತಯಾರಿಗೊಳಿಸಿ ಕವಿತೆ ರಚನೆ ಮಾಡಿ ರಾಗ ಸಂಯೋಜನೆ ಮಾಡಿ ಕಲಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಹೀಗೆ ಪ್ರತಿ ವರ್ಷ, ಮೊದಲ ವರ್ಷ ಆ ಶಾಲೆಯಲ್ಲಿ ನಾನು ಹಿಂದಿಯಲ್ಲಿ ಕವಿತೆ ರಚನೆ ಮಾಡಿ ಹಾಡಿದೆ, ಮಕ್ಕಳಿಗೆ ಕನ್ನಡದಲ್ಲಿ ರಚನೆ ಮಾಡಿಕೊಟ್ಟು ರಾಗ ಕಲಿಸಿಕೊಟ್ಟು ಅವರನ್ನು ತಯಾರು ಮಾಡಿಸಿದೆ.
ಹಾಂ ಹಾಂ ಹ್ಮ್ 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 ಹ್ಮ್
ಹೀಗೆ ನಾಳೆ ಬೀಳ್ಕೊಡುಗೆ ಸಮಾರಂಭ ಆದರೆ ಹಿಂದಿನ ದಿನ ಅದನ್ನು ಗೈಡ್ ಮಾಡುವಂಥದ್ದು 9ನೇ ತರಗತಿ ಟೀಚರ್ ವಿನುತಾ ಮೇಡಮ್ ಅಂತ ಇದ್ದರು.
ಹ್ಮ್ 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 ಹ್ಮ್
ಅವರ ಹತ್ರ ನಾನು ತಿಳಿಸಿದ್ದೆಲ್ಲ, ಅವರು HM ಹತ್ರ ಹೇಳಿದರು, ಮೇಡಮ್ ಇವರು ಹೀಗೆ ಕವಿತೆ ರಚನೆ ಮಾಡಿದ್ದಾರೆ, ನಾಳೆ ಮಕ್ಕಳು ಹಾಡಲಿಕ್ಕಿದ್ದಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಅದಕ್ಕೆ ಸರಿ ನಾನೊಮ್ಮೆ ಕೇಳ್ತೇನೆ ಅಂತ ಹೇಳಿ ಅವರು ಆ ಹಾಡನ್ನು ಕೇಳಿದರು.
ಹ್ಮ್ ಹ್ಮ್
ಮತ್ತು HM ಅಂತೂ ಅವರಿಗೆ ಕನ್ನಡ ವಿಷಯ ಅಲ್ಲ ಅವರದ್ದು, ವಿಜ್ಞಾನ ಮತ್ತು ಇಂಗ್ಲೀಷ್ ಬೋಧನೆ ಮಾಡುವಂಥದ್ದು.
ಹ್ಮ್ ಹ್ಮ್
ಆದರೂ ಕೂಡ ಕನ್ನಡ ಭಾಷೆಯನ್ನು ಬಹಳ ಆರಾಧಿಸ್ತಿದ್ರು, ಆಸ್ವಾದಿಸ್ತಿದ್ರು, ಬಹಳ ಪ್ರೋತ್ಸಾಹ ನೀಡ್ತಾಯಿದ್ರು.
ಹ್ಮ್ ಹ್ಮ್ ಮಾಡ್ತಿದ್ರು. ಹ್ಮ್ ಹ್ಮ್ ಹ್ಮ್
ಆ ಹಾಡು ಕೇಳಿ ಅವರು ಆ ಕ್ಷಣಕ್ಕೆ ತುಂಬ ಹೊಗಳಿದರು, ತುಂಬ ಚೆಂದ ಇದೆ, ತುಂಬ ಚೆಂದ ಇದೆ, ನಾಳೆ ಆರಾಮವಾಗಿ ಹಾಡ್ಬೋದು ಮಕ್ಕಳು, ಖುಷಿಯಾಯಿತು ಅಂತ ಹೇಳಿ.
ಹೊಗಳಿದ್ರು. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಮರುದಿನ ಸೆಂಡ್ ಆಫ್ ಪ್ರೋಗ್ರಾಮಿಗೆ ಹಾಡಿದಾಗ ಕೂಡ ತುಂಬಿದ ಸಭೆಯಲ್ಲಿ ಶಾಲಾ ಸಂಚಾಲಕರು ಕೂಡ ಅದನ್ನು ಪೋಷಕರ ಎದುರಲ್ಲಿ ಹೇಳಿದರು, ನೋಡಿ ಈಗ ಮೇಡಮ್ ಹಾಡಿದ್ರು, ಮಕ್ಕಳು ಹಾಡಿದ್ರು, ಅವರೇ ತಯಾರುಗೊಳಿಸಿದಂತಹ ಕವಿತೆಗಳು, ಅಭಿನಂದನೆಗಳು ಅವರಿಗೆ ಅಂತ ಹೇಳಿ ಆ
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಅಂದ್ರೆ ಪ್ರತಿ ಏನು ಕವಿತೆಯನ್ನು ನೀವು ರಚಿಸಿದ್ರು ಸಹ ಅದಕ್ಕೆ ರಾಗ ಹಾಕ್ತಿದ್ರಿ, ಹಾಡುವಂತೆಯೇ ಬರೀತಿದ್ರಿ ನೀವು.
ರಾಗ ಹಾಕ್ತಾಯಿದ್ದೆ. ಹಾಂ ಹೌದು, ಹಾಂ ನಾನೊಂದು 200 ಕವನಗಳು ಬರೆದು 100 ಕವನಗಳಿಗೆ ನಾನು ರಾಗ ಹಾಕಿದ್ದೇನೆ.
ಅದೊಂದು ವಿಶೇಷತೆ, ಒಂದು ಪ್ರತಿಭೆ ನಿಮ್ದು. ರಾಗ ಹಾಕಿದ್ದೀರಿ ನೀವು. ರಾಗ ಹಾಕಿ ಸ್ಕೂಲಲ್ಲೇ ಹಾಡುವಂಥದ್ದು.
ಸ್ಕೂಲಲ್ಲೇ ಹಾಡಿದೆ. ಮಕ್ಕಳ ಒಂದು ಗ್ರೂಪು 9ನೇ ತರಗತಿ ಮಕ್ಕಳು ಬೀಳ್ಕೊಡುಗೆ ಮಾಡುವಾಗ ಅವರೊಂದು ಅವರನ್ನು ಕಳಿಸಿಕೊಡುವಂಥದ್ದು ಇರ್ತದಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದು ಮಕ್ಕಳು ಹಾಡಿದ ಒಂದು ಕವಿತೆ ಕೇಳಿ ಇಲ್ಲಿವರೆಗೆ ಬೆಳೆದ್ರಿ ಅಂತ ಹೇಳ್ಬೋದು, ಪ್ರೇರಣೆ ಆಯಿತು ಅಂತೇಳಿ ಹೇಳ್ಬೋದು ಕವಿತೆಗಳು.
ಹಾಂ ಹೌದೌದು, ಅದು ಸತ್ಯ. ನನಗೆ ಮೊದಲ ಪ್ರೇರಣೆ ಆ ಮಕ್ಕಳೇ.
ಖಂಡಿತ ಅದೊಂದು ನೋಡಿ ಯಾವ ಕ್ಷಣ ಎಲ್ಲಿ ಹೇಗೆ ಅಂತ ಹೇಳಿ ಇಲ್ಲ, ಇದೊಂದು ನೆನಪಿನಲ್ಲಿ ಇಡುವಂತಹ ಒಂದು ಕ್ಷಣಗಳು ಅಂತೇಳಿ ಹೇಳ್ಬೋದು.
ಹೌದು ಹೌದೌದು ಹೌದು. ಹ್ಞೂ
ಈಗ ಕವಿತೆ ಬರೆಯುವ ಮೊದಲು ವಿಮರ್ಶೆಗಳನ್ನೆಲ್ಲ ಬರೀತಿದ್ರಿ ಅಂತ ಹೇಳಿದ್ರಲ್ಲ, ಅದು ಎಂದಿನಿಂದ?
ಹೌದೌದು. ಅದಂದರೆ ನನಗೆ ನಾನು ಹುಟ್ಟಿ ಬೆಳೆದ ವಾತಾವರಣ ಸ್ವಲ್ಪ, ನಾವು ಮನೆಯಲ್ಲಿ ಕಡುಬಡತನ ಇದ್ದರೂ ಕೂಡ ನನ್ನ ಅಣ್ಣಂದಿರು ಅವರ ಒಂದು ಉದ್ಯೋಗಕ್ಕೆ ಅನುಕೂಲವಾಗಿ ಗ್ರಾಹಕರಿಗೋಸ್ಕರ ನ್ಯೂಸ್ ಪೇಪರ್ ಹಾಕ್ತಾಯಿದ್ರು.
ಹ್ಮ್. ಹ್ಮ್.
ಒಂದಣ್ಣ ವಿಜಯ karnataka ಹಾಕ್ತಾಯಿದ್ರು, ಒಂದಣ್ಣ ಉದಯವಾಣಿ ಹಾಕ್ತಾಯಿದ್ರು, ಮತ್ತು ಸುಧಾ ತರಂಗ ಹಾಕ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಹೀಗೆ ನಾನು ಓದಲಿಕ್ಕೆ ಅಷ್ಟು ಅದನ್ನು ತೊಡಗಿಸಿಕೊಳ್ಳದಿದ್ರು ಕೂಡ ಮನೆಯಲ್ಲೆಲ್ಲರೂ ಓದ್ತಾಯಿದ್ರು.
ಹ್ಮ್.
ಮತ್ತು ನಮ್ಮದು ಹತ್ರ ಹತ್ರ ಮನೆ, ಸಂಬಂಧಿಕರ ಮನೆ, ಸುಮಾರು ಜನ ಇದ್ವಿ.
ಹ್ಮ್. ಹ್ಮ್.
ಹಾಗಾಗಿ ಅಲ್ಲಿ ಯಾವುದೇ ವಿಷಯ ಅವರವರು ಓದಿದ್ರು ಕೂಡ ಚರ್ಚೆ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಆ ಚರ್ಚೆಯಲ್ಲಿ ನಾವೇನಾದರೂ ಅಲ್ಲಿ ಮಾತಾಡುವಂಥದ್ದು, ವಿಷಯಗಳನ್ನು ತುಂಬ ತಿಳ್ಕೊಳ್ಳುವಂತಹ ಒಂದು ಸಂದರ್ಭ ಸಿಗ್ತಾ ಇತ್ತು.
ಓ, ತಿಳ್ಕೊಳ್ಳುವಂಥದ್ದು.
ಹೀಗೆ ನಾನು ಹುಟ್ಟಿ ಬೆಳೆದಾಗಿಂದಲೂ ಇದೇ ರೀತಿ ಒಂದು ಚರ್ಚೆ, ಅದು ಶೈಕ್ಷಣಿಕ ವಿಷಯ, ಪೇಪರಲ್ಲಿ ಬಂದ ವಿಷಯ ಆಗಿರ್ಬೋದು, ಆ ರೀತಿ ನಾನು ಏನಾದರೂ ಅಲ್ಲಿ ಇಂಥದ್ದು ಒಂದು ಲೇಖನ ನಿಮ್ಮ ಅನಿಸಿಕೆ ಕಳಿಸಿ ಅಂತ ಬರುವಾಗ ಆಗ ನನಗೆ ಹಾಕಬೇಕು, ನಾನು ಸಹ ಒಂದು ಬರೆದು ಕಳಿಸಬೇಕು, ನನ್ನ ಹೆಸರು ಕೂಡ ಅಲ್ಲಿ ಬರಬೇಕು ಅಂತ ಬಹಳ ಆಸಕ್ತಿ ಇತ್ತು.
ಹಾ ಹಾ ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಬರಬೇಕು ಅನ್ನುವಂಥದ್ದು. ಹ್ಮ್.
ಆದರೆ ಆ ಸಂದರ್ಭದಲ್ಲಿ ಪ್ರಯತ್ನ ಪಡಲಿಲ್ಲ.
ಹ್ಮ್ ಹ್ಮ್.
ಮತ್ತು ನಾನು ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಶುರು ಮಾಡಿದ ಮೇಲೆ ನಾನು ಹೀಗೆ ಎಲ್ಲ
ಹಾ ಹಾ. ಬರೀಲಿಕ್ಕೆ ಶುರು ಮಾಡಿದ್ರಿ. ಮೊದಲು ಅನಿಸ್ತಿತ್ತು.
ಅನಿಸ್ತಾ ಇತ್ತು ಬರಿಬೇಕು, ನಾನು ಸಹ ಈ ಥರ ಬರಬೇಕು.
ಹಾ ಹಾ.
ಆದರೆ ನನಗೆ ಆವಾಗೆಲ್ಲ ಈಗ ಸ್ವಲ್ಪ ಸುಲಭ, ವಾಟ್ಸಪ್ ಎಲ್ಲ ಬಂದು ಬಹಳ ಅನುಕೂಲ ಆಗ್ತದೆ.
ಹೌದು ಹೌದು ಹೌದು, ನಿಜ, ಹೌದು.
ಆಗ ಎಲ್ಲ ಈ ಪೋಸ್ಟ್ ನಮಗೆಲ್ಲ, ನಾವು ತುಂಬ ಗ್ರಾಮೀಣ ಪ್ರದೇಶದಲ್ಲಿದ್ದೆ, ಅದರ ಬಗ್ಗೆ ಎಲ್ಲ ಹೇಳಿಕೊಡುವವರು ಸಹ ಐಡಿಯಾ ಇರಲಿಲ್ಲ.
ಖಂಡಿತ. ಹೌದು. ನಿಜ ನಿಜ, ಹೌದು. ಆದ್ರೂ ಸಹ ಆವಾಗ ಅದು ಒಂದು ಪ್ರಕಟ ಆಯಿತು ಅಂತ ಹೇಳಿದ್ರೆ ಆ ಸಂತೋಷ ಹೇಳಲಿಕ್ಕೆ ಆಗುವಂಥದ್ದು.
ಈಗ ತುಂಬ ಖುಷಿಯಾಗಿ, ಹೌದು, ಒಂದು ಪೇಪರಲ್ಲಿ ಬರೋದು ಹೇಳಿದ್ರೆ ಇಲ್ಲ ನನಗೆ ಅದು ಹೌದು ಖುಷಿ ಆಯಿತು, ಒಂದು ಯಶಸ್ಸು.
ನಿಜವಾಗಿ ಯಾವ ಪ್ರಶಸ್ತಿಗೂ ಸಮ ಅಲ್ಲ ಅಂತ ಅನಿಸ್ತಿತ್ತು. ಹಾ.
ನನಗೆ ತುಂಬ ದೊಡ್ಡ ಆಸೆ ಏನಿರಲಿಲ್ಲ. ಒಬ್ಬರು ನಾನು ಬರೆದ ಕವಿತೆಯನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರೆ ಅದೊಂದು ಅರ್ಹತೆಗೆ ಒಳಪಟ್ಟಿದೆ ಎನ್ನುವಷ್ಟು ಖುಷಿ ಆಗ್ತಾ ಇತ್ತು.
ಹ್ಮ್. ಹೌದು. ಹೌದು ಹೌದು, ಖಂಡಿತ. ಪ್ರತಿಯೊಬ್ಬ ಕವಿಗಳಿಗೂ ಬರಹಗಾರರಲ್ಲೂ ಇಂಥದ್ದೊಂದು ಆಸೆ ಇರುತ್ತೆ, ಒಂದು ಪ್ರಕಟಗೊಳ್ಳೋದು ಅಥವಾ ಒಬ್ಬರು ಪ್ರೋತ್ಸಾಹಿಸುವಂಥದ್ದು.
ಹ್ಞೂ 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 ಹೌದು.
ಅದು ಹೇಳಲಿಕ್ಕೆ ಆಗೋದಿಲ್ಲ, ಒಂದು ಪ್ರೋತ್ಸಾಹನೇ ಎಷ್ಟೊಂದು ಬರಹಕ್ಕೆ ಕಾರಣ ಆಗುವಂಥದ್ದು.
ಹ್ಞೂ ಹ್ಞೂ ಹೌದೌದು. ಹ್ಞೂ
ನಂತರದ ದಿನಗಳಲ್ಲಿ ವಿಮರ್ಶೆಗಳನ್ನು ಕವಿತೆಗಳನ್ನು ಜೊತೆ ಜೊತೆಯಾಗಿ ಬರಿತಾ ಇದ್ರ ಹೇಗೆ ಮುಂದುವರಿತು?
ಬರಿತಾ ಇದ್ದರೆ ಹೌದು. ಮೊದಲಾಗಿ ನನಗೆ ಕೊರೋನಾ ಸಮಯದಲ್ಲಿ ಅದೊಂದು ಯಾವತ್ತೂ ಶಿಕ್ಷಕರಾಗಿ ನನಗೆ ಮರೀಲಿಕ್ಕೇ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಆ ದಿನಗಳು ಯಾವತ್ತೂ ಬರೋದು ಬೇಡ. ಯಾಕೆ ಹೇಳಿದರೆ ವಿದ್ಯಾರ್ಥಿ ಮತ್ತು
ಖಂಡಿತ.
ಹ್ಮ್.
ವಿದ್ಯಾರ್ಥಿಗಳಿಲ್ಲದಿದ್ದರೆ ಶಿಕ್ಷಕರ ಜೀವನಕ್ಕೆ ಬೆಲೆ ಇಲ್ಲ ಅನ್ನುವಂಥದ್ದೊಂದು ಆ ಒಂದು ಸಮಯ ತಂದುಕೊಟ್ಟಿತ್ತು.
ಶಿಕ್ಷಕರ ಬದುಕೇನೇ ಇಲ್ಲ. ಖಂಡಿತ. ಹೌದು, ಹೌದು.
ಅಂದರೆ ಆನ್ಲೈನ್ ಶಿಕ್ಷಣ ಎಷ್ಟು ಹೇಳಿದರು ಕೆಲವರು ಅದನ್ನು ತುಂಬ ಯೂಸ್ ಮಾಡಿಕೊಂಡಿದ್ದಾರೆ, ಕೆಲವರು ಅದನ್ನು ಮಿಸ್ಯೂಸ್ ಮಾಡಿಕೊಂಡವರು ಇದ್ದಾರೆ.
ಖಂಡಿತ. ಹ್ಮ್. ಯೂಸ್ ಮಾಡ್ಕೊಂಡಿದ್ದಾರೆ ನಿಜ. ಖಂಡಿತ, ಖಂಡಿತ.
ಆ ಸಂದರ್ಭದಲ್ಲಿ ನಾವು ಕೂಡ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ವಿ. ಅದೇ ಹೊತ್ತಿಗೆ ಉದಯವಾಣಿಯಲ್ಲಿ ಕೂಡ ನಿಮ್ಮ ಅನಿಸಿಕೆ ಬರೀರಿ, ಜನತಾ ಕರ್ಫ್ಯೂ ಬಗ್ಗೆ ನಿಮ್ಮ ಅನಿಸಿಕೆ ಬರೀರಿ ಅಂತ ಬಂತು.
ಹ್ಮ್. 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 ಹ್ಮ್.
ಅದರ ಬಗ್ಗೆ ನಾನು ಬರೆದಿದ್ದೆ. ಆಗ ವಿದ್ದು ಫೋಟೋದ ಪೇಪರಲ್ಲಿ ಉದಯವಾಣಿಯಲ್ಲಿ ಬಂದಿತ್ತು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಫೋಟೋದ ಜೊತೆಗೆ ನಮ್ಮ ಅನಿಸಿಕೆ ಏನು ಬರೆದು ಹಾಕಿದ್ದೇನೆ ಪ್ರತಿ ಅಕ್ಷರಗಳನ್ನು ಯಾವುದನ್ನು ಕೂಡ ತೆಗೆಯದೆ ಎಡಿಟ್ ಮಾಡದೆ ಸಂಪೂರ್ಣವಾಗಿ ನಾನು ಬರೆದ ಅನಿಸಿಕೆಯನ್ನು ಪೂರ್ತಿಯಾಗಿ ಹಾಕಿದ್ರು.
ಇದರ ಜೊತೆಗೆ ಹೌದು. ಆಗೆಲ್ಲ ಸುಮಾರು ಬರ್ತಿತ್ತು. ಹಾಂ, ತೆಗೆಯದೆ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗೆಯೇ ಆ ಆನ್ಲೈನ್ ಕ್ಲಾಸ್ ಆಗುವ ಸಂದರ್ಭದಲ್ಲಿ ಕೂಡ ನಮ್ಮ ಮುಖ್ಯ ಶಿಕ್ಷಕರು ಬಂದು ಹೇಳಿದರು, ರೋಟರಿ ಅವರದೊಂದು ರಾಜ್ಯ ಮಟ್ಟದ ಸ್ಪರ್ಧೆ ಇದೆ, ಶಿಕ್ಷಕರ ದಿನಾಚರಣೆಯ ಸಲುವಾಗಿ ರಾಜ್ಯ ಮಟ್ಟದ ಸ್ಪರ್ಧೆ ಏರ್ಪಡಿಸಿದ್ದಾರೆ, ನೀನು ಭಾಗವಹಿಸೋದಾದರೆ ಹೇಳು ಅಂತಂದರೆ ನಮಗೆ ಆ ಸರ್ಕ್ಯುಲರೆಲ್ಲ ಅವರು ತಿಳಿಸಿದರೆ ಮಾತ್ರ ಗೊತ್ತಾಗೋದು, ಎಲ್ಲರಿಗೂ ಗೊತ್ತಾಗೋದಿಲ್ಲ.
ಹ್ಮ್. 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 ಗೊತ್ತಾಗುವಂಥದ್ದು, ಹೌದು.
ಅದೊಂದು ನನಗೆ ಒಳ್ಳೆಯ ಅವಕಾಶ ಅನ್ನಿಸ್ಕೊಂಡಿದ್ದು.
ಹ್ಮ್, ಹ್ಮ್, ಹ್ಮ್.
ನಾನು ಅದರಲ್ಲಿ ಕವನ ಬಹಳಷ್ಟು ಸ್ಪರ್ಧೆ ಇತ್ತು, ಅದರಲ್ಲಿ ಭಾಷಣ ಪ್ರಬಂಧ ಎಲ್ಲ ಇತ್ತು.
ಹ್ಮ್, ಹ್ಮ್, ಹ್ಮ್.
ನಾನು ಅದರಲ್ಲಿ ಕವನ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದೆ. ಅದು ಆನ್ಲೈನ್ ಆಗಿತ್ತು.
ಹ್ಮ್, ಹ್ಮ್, ಹ್ಮ್.
ಆಗ ಒಂದು 15 ದಿವಸದ ನಂತರ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಬಂತು, ನಿಮಗೆ ಬಹುಮಾನ ಬಂದಿದೆ ಅಂತೇಳಿ.
ಹ್ಮ್. ಬಂದಿದೆ ಅಂತೇಳಿ. ಹ್ಮ್.
ಅದು ತುಂಬಾ ಖುಷಿ ಆಯಿತು.
ತುಂಬ ಖುಷಿಯಾಗಿತ್ತು.
ಕೊರೋನಾದೊಂದಿಗೆ ಶಿಕ್ಷಣ ಅಂತ ಅವರು ಟಾಪಿಕ್ ಕೊಟ್ಟಿದ್ದರು.
ಹಾಂ. ಹಾಂ, ಹಾಂ, ಹಾಂ.
ಆ ವಿಷಯವಾಗಿ ನಾನು ಬರೆದಿದ್ದೆ. ಯಾಕಂದರೆ ಆ ವಿಷಯದಲ್ಲಿ ನಾನು ತುಂಬ ನೊಂದಿದ್ದೆ.
ಹೌದು. ಹ್ಮ್.
ಯಾಕಂದರೆ ನಾವು ಮಕ್ಕಳಿಗೆ ತರಗತಿಯಲ್ಲಿ ಪಾಠ ಮಾಡೋದು, ಮಕ್ಕಳ ಮುಖ ನೋಡಿ ಪಾಠ ಮಾಡೋದಕ್ಕೂ ಈ ಗೋಡೆಗಳ ಮಧ್ಯೆ ಕೂತು ಪಾಠ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇತ್ತು.
ಖಂಡಿತ. ಹೌದೌದು. ನಿಜ. ಹೌದು.
ಆ ಎಲ್ಲ ಅನುಭವವನ್ನು ಕೂಡ ನಾನು ಆ ಕವಿತೆಯ ಮೂಲಕ ಹೊರ ಹಾಕಿದ್ದೇನೆ.
ಹೌದು. ಹೊರ ಹಾಕಿರುವಂಥದ್ದು, ಹೌದು.
ಮತ್ತು ಅದು ಬಹುಮಾನ ಬಂದಾಗ ಕೂಡ ಆ ಸರ್ಟಿಫಿಕೇಟ್ ನೋಡಿದರೆ ಈಗಲೂ ಏನೋ ದೊಡ್ಡ ಸನ್ಮಾನ ಆದಷ್ಟು.
ಖುಷಿ ಆಗ್ತದೆ ಖಂಡಿತ.
ಒಂದು ಕಡೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, ಒಂದು ಕಡೆ ನನ್ನ ಫೋಟೋ, ಅದು ಮತ್ತೆ ಮತ್ತೆ ನೋಡುವ ಅನ್ನಿಸುವಂತ ಅದು ಖುಷಿ ಆಗ್ತಾಯಿತ್ತು.
ಹಾಂ, ಹಾಂ. ನೋಡುವಂಥದ್ದು, ಅನುಭವಿಸುವಂಥದ್ದು ಆ ಖುಷಿಯನ್ನು. ಹಾಂ.
ಅದಕ್ಕೆ ನಾನು ಖಂಡಿತ ಆ ರೋಟರಿಯವರಿಗೆ ಮತ್ತು ನಮ್ಮ ಶಾಲಾ ಮುಖ್ಯ ಶಿಕ್ಷಕರಿಗೆ ನನಗೆ ಒಂದು ಅವಕಾಶ ಕೊಟ್ಟದಕ್ಕೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್. ಖಂಡಿತ. ಖಂಡಿತ. ಅವರ ಪ್ರೇರಣೆ, ಪ್ರೋತ್ಸಾಹ, ಯಾಕಂದರೆ ಈ ಥರ ಸಿಗುವಂಥದ್ದು ಅಪರೂಪ ಅಂತಲೇ ಹೇಳ್ಬೋದು.
ಹೌದೌದು, ಅಪರೂಪ, ಹೌದು,
ನಮಗೇನಾಗಬೇಕಂತ ಇರೋರೇ ಜಾಸ್ತಿ.
ಹೌದು
ಅಂಥದ್ರಲ್ಲಿ ನಿಮಗೆ ಕರೆದು ಹೇಳುವಂಥದ್ದು, ಮಾಡು ಅನ್ನುವಂಥದ್ದು ನಿಜಕ್ಕೂ ಅವರನ್ನು ಅಭಿನಂದಿಸಲೇಬೇಕು.
ಹೌದು. ಮತ್ತು ಅವರು ಹೇಳಿದ್ರಿಂದಲೇ ಗೊತ್ತಾಗಿದ್ದು, ಇಲ್ಲದ್ರೆ ಗೊತ್ತಾಗ್ತಾ ಇರಲಿಲ್ಲ.
ಯಾಕಂದರೆ ಪ್ರೋತ್ಸಾಹ ಕೊಡುವಂಥವ್ರು ಸಹ ತುಂಬ ಮುಖ್ಯ.
ಖಂಡಿತ. ಹೌದೌದು,
ಬರವಣಿಗೆ ಅನ್ನೋದು, ಈ ಪ್ರತಿಭೆ ಅನ್ನೋದು ಎಲ್ಲದರಲ್ಲೂ ಇರ್ತದೆ ಹೆಚ್ಚಾಗಿ.
ಖಂಡಿತ
ಆದರೆ ಅವರನ್ನು ಪ್ರೋತ್ಸಾಹಿಸುವಂಥವ್ರು ಯಾವತ್ತೂ ಮೇಲಿನ ಸ್ಥಾನದಲ್ಲಿ ಇರ್ತಾರಂತ ಹೇಳ್ಬೋದು.
ಹೌದು. ಮತ್ತೇನಾದರೂ ಅಲ್ಲಿ ತಪ್ಪು ಅಂತ ಹೇಳುವಾಗ ನನಗೇನು ಮತ್ತೆ ನಾನು ಹಿಂಜರಿಕೆ, ನಾನು ಬಿಟ್ಟು ಬಿಡ್ತೇನೆ.
ಓ,
ಪ್ರೋತ್ಸಾಹ ಅಂತ ಹೇಳುವಾಗ ಖುಷಿ ಆಗ್ತದೆ ತನ್ನಷ್ಟಕ್ಕೆ.
ಖುಷಿ ಆಗ್ತದೆ.
ಅದು ಪುಸ್ತಕ ಓದಿಯೇ ಶಬ್ದಗಳು ಸಿಗ ನನಗೇನೋ ಒಂದು ಪೆನ್ ಹಿಡಿದಾಗ ಆ ಒಂದು ವಾತಾವರಣ ಖುಷಿ ಅನಿಸಿದಾಗ ತಕ್ಷಣವೇ ನನಗೆ ಒಂದು ಕವಿತೆ ಬರೀಲಿಕ್ಕೆ ಪ್ರೇರಣೆ ಸಿಕ್ಕಿದಾಗೆ ಆಗ್ತಾ ಇತ್ತು.
ಹ್ಮ್, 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 ಹ್ಮ್. ಮತ್ತೆ ಬೇರೆ ಬೇರೆ ಗ್ರೂಪ್ನಲ್ಲೆಲ್ಲ ಅಂದರೆ ಕವಿತೆ ಬರೆಯುವಂಥ ಗ್ರೂಪ್ಗಳು ಅವಾಗ ಇದ್ವು ಕೊರೋನಾ ಸಮಯದಲ್ಲಿ.
ಹೌದೌದು.
ಅದರಲ್ಲೆಲ್ಲ ಹೇಗೆ ಮುಂದುವರೆದಿದ್ರಾ ಬೇರೆ ಬೇರೆ ಗ್ರೂಪ್ಗಳಲ್ಲಿ?
ಇಲ್ಲ, ಇಲ್ಲ, ಒಂದು ಇದರಲ್ಲಿ ಗ್ರೂಪಲ್ಲಿ ನಾನಿದ್ದೆ.
ಹ್ಮ್.
ಅಲ್ಲಿ ನನಗೆ ಬಹಳ ಕಷ್ಟ ಆಯ್ತು, ಯಾಕಂದರೆ ಅಲ್ಲಿ ದಿನಕ್ಕೊಂದು ಅವರು ಸಿಕ್ಕಾಪಟ್ಟೆ ಕವನ ಎಲ್ಲ ಬರೆದು ಹಾಕ್ತಾ ಇದ್ರು.
ಬರ್ದು ಹಾಕುವಂಥದ್ದು. ಹಾಂ, ಅಲ್ಲ ಅನ್ನಿಸ್ತು.
ಹಾಗಾಗಿ ನಾನು ಅವರ ಮುಂದೆ ಏನೂ ಅಲ್ಲ ಅಂತ ಅನ್ನಿಸ್ತು.
ಹಾಂ,
ಮತ್ತು ಕಾರಣ ನಾನು ಈ ಮೊಬೈಲ್ ಸೆಟ್ ಚೇಂಜ್ ಮಾಡುವಾಗ ಅದೆಲ್ಲ ನನ್ನ ಗ್ರೂಪ್ ಮಿಸ್ ಆಯ್ತು ನನಗೆ.
ಹೋಯಿತು. ಹಾಂ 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 ಹಾಂ
ಅದರಲ್ಲಿ ಮತ್ತೆ ಯಾರ ಕಾಂಟ್ಯಾಕ್ಟ್ ಕೂಡ ಇರಲಿಲ್ಲ. ನಮ್ಮಂದರೆ ಅಲ್ಲೆಲ್ಲ ಸಾಹಿತಿಗಳೇ ಇದ್ದದ್ದು.
ಇದ್ದರು. ಹ್ಞೂ
ಹಾಗಾಗಿ ಅಲ್ಲಿ ಅಡ್ಮಿನ್ ಬಿಟ್ಟರೆ ಬೇರೆ ಯಾರ ಪರಿಚಯ ಕೂಡ ಇರಲಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ನನಗೊಂದು ಮಿಸ್ ಆಯಿತು ಆ ಒಂದು ಸಂದರ್ಭ. ಮತ್ತು ನಾನು ನಮ್ಮ ಭಂಡಾರಿ ಸಮಾಜ ಸಂಘದ ಇದು ವಾಟ್ಸಪ್ ಗ್ರೂಪಲ್ಲಿ ಯಾವುದೇ ಒಂದು ಕವಿತೆ ಹಾಕಿದಾಗ ಉದ್ದಕ್ಕೆ ಅವರದೆಲ್ಲ ರೆಸ್ಪಾನ್ಸ್ ಬರುವಂಥದ್ದು ಬಹಳ ಖುಷಿ ಆಗ್ತಿತ್ತು.
ಹ್ಞೂ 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 ಓ ಹಾಂ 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 ಹೌದು ಹೌದು, ಸಿಕ್ಕಿದ ಹಾಗೆ ನಿಜ.
ಅದೇ ನನಗೆ ಬಹಳ ಖುಷಿ, ಏನೋ ಸರ್ಟಿಫಿಕೇಟ್ ಸಿಕ್ಕಿದಷ್ಟು ಖುಷಿ. ಮತ್ತು ನಮ್ಮ ಒಂದು ಕಚ್ಚೂರು ವಾಣಿ ಮಾಸಪತ್ರಿಕೆ ಉಂಟು, ಅದರಲ್ಲಿ ಕೂಡ ಪ್ರಕಟವಾಗ್ತಾ ಇತ್ತು ನನ್ನ ಬಹಳಷ್ಟು ಕವಿತೆಗಳು.
ಹ್ಞೂ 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 ಹ್ಞೂ
ನಾನು ಎಲ್ಲ ಕಳಿಸಿದ ಎಲ್ಲ ಕವಿತೆಗಳು ಅದರಲ್ಲಿ ಪ್ರಕಟ ಆಗಿದೆ.
ಪ್ರಕಟ ಆಗ್ತಿತ್ತು. ಹಾಂ ಹಾಂ
ಮತ್ತು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಪ್ರಕಟವಾಗುವಂಥ ಸಂಚಿಕೆಯಲ್ಲಿ ಕೂಡ ನನ್ನ ಕವಿತೆಗಳು ಪ್ರಕಟವಾಗಿದೆ.
ಹ್ಞೂ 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 ಸರಿ ಮೇಡಮ್, ಖುಷಿ ಆಯಿತು ಕೇಳಿ.
ಹ್ಞೂ ಹ್ಞೂ ಹ್ಞೂ
ಮಾತುಕತೆಯನ್ನು ಮುಂದುವರಿಸುವ ಒಂದು ಚಿಕ್ಕ ವಿರಾಮದ ನಂತರ.
ಆಯಿತು,
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟದೊಂದು ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಇಷ್ಟು ಹೊತ್ತು ಮಾತಾಡಿದ್ವಿ, ನಿಮ್ಮ ಸಾಹಿತ್ಯ ಪಯಣ ಯಾವ ರೀತಿ ಸಾಗಿತು ಅಂತ ಗೊತ್ತಾಯಿತು. ಈಗ ಏನನ್ನು ಬರೆದಿದ್ರಿ ಅನ್ನುವಂಥ ಒಂದು ಕುತೂಹಲ ಇದೆ. ನಿಮ್ಮ ಕವಿತೆಗಳ ವಾಚನ ಮಾಡಿ.
ಖಂಡಿತ. ಇದು ಕೂಡ ನನ್ನ ದಾಂಪತ್ಯದ ಜೀವನದ ಒಂದು ಸಂತೋಷವನ್ನು ಈ ಕವಿತೆಯಲ್ಲಿ ವ್ಯಕ್ತಪಡಿಸಿದ್ದೇನೆ.
ಹ್ಞೂ ಹ್ಞೂ
ಇಲ್ಲಿ ನನ್ನ ಒಂದು ಸಂಸಾರದ, ನನ್ನ ಮಗನ, ನನ್ನ ಗಂಡನ ಎಲ್ಲ ಹೆಸರನ್ನು ಜೋಡಿಸಿಕೊಂಡು ಈ ಕವಿತೆ ರಚನೆ ಮಾಡಿದ್ದೇನೆ.
ಹ್ಞೂ ಹ್ಞೂ
ದಾಂಪತ್ಯದ ಸವಿ. ಯಾವ ಜನ್ಮದ ಪುಣ್ಯವು ನನ್ನ ಬಾಳಿನ ಭಾಗ್ಯವು, ಮನ ಬಯಸಿದ ಬಾಳ ಸಂಗಾತಿ ಪಡೆದು ನಾನಾದೆ ಶ್ರೀಮತಿ. ಮನದಿಂಗಿತವ ಅರಿತು ನನ್ನರೆಸ, ಪೂರೈಸುವ ನನ್ನ ಮನದಾಳದ ಕನಸ. ಸ್ವರ್ಗವೇ ದರೆಗಿಳಿದ ಅನುಭವ, ಸುಖದ ಸುಪ್ಪತ್ತಿಗೆ ನಮ್ಮಿ ಜೀವನ ಪರ್ವ. ಕತ್ತಲೆಯ ಬಾಳಲ್ಲಿ ಬಂದ ಪ್ರಕಾಶ, ನಂತರದ ದಿನವೆಲ್ಲ ಬರೀ ಹರುಷ. ನಮ್ಮಿಬ್ಬರ ಸಮ್ಮಿಲನದ ಸಾಕ್ಷಿ ಪ್ರಾಪ್ತ, ನಮ್ಮ ಸಂಸಾರವೀಗ ಸುಖದಿ ಸಂತೃಪ್ತ. ಹೆಜ್ಜೆ ಹೆಜ್ಜೆಗೂ ಕೈ ಬಿಡದೆ ನಡೆಸಿದವನೀತ, ನಿನ್ನ ಪಡೆದ ಬಾಳು ಪರಮ ಪುನೀತ. ದಶ ವರುಷಗಳ ಕಳೆದಿದೆ ನಮ್ಮ ದಾಂಪತ್ಯ ಜೀವನ, ನಲಿವಿನಲ್ಲಿ ಮುಳುಗಿದೆ ನನ್ನೀ ತನುಮನ. ಭಗವಂತನಲ್ಲಿ ನನ್ನದೊಂದು ಕೋರಿಕೆ, ಪತಿಯಾಗಿ ಬಾ ಪ್ರತಿ ಜನುಮಕ್ಕೆ. ನನ್ನೀ ಜೀವನ ನಿನ್ನ ಸೇವೆಗೆ ಮೀಸಲು, ಹರುಷದಿ ಸಾಗುತ್ತಿರಲಿ ನಮ್ಮಿ ಬಾಳ ಕಡಲು.
ತುಂಬ ಚೆನ್ನಾಗಿದೆ ಕವಿತೆ. ಮೊದಲ ಪ್ರಾಶಸ್ತ್ಯ ಕುಟುಂಬಕ್ಕೆ ಕೊಟ್ಟಿದ್ರಿ, ನಿಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀರಿ.
ಹೌದು
ಈ ಕವಿತೆಯನ್ನು ಬರೆದು ಓದಿದ್ರ ಅವ್ರ ಮುಂದೆ?
ಹೌದು, ಓದಿದ್ದೇನೆ.
ಏನು ಹೇಳಿದರು?
ಅವರಿಗೂ ಬಹಳ ಖುಷಿ ಆಯಿತು.
ತುಂಬ ಖುಷಿ ಆಯಿತು.
ಅವರು ಸ್ಟೇಟಸ್ ಎಲ್ಲ ಹಾಕಿದ್ರು. ಮತ್ತು ಕಚ್ಚೂರು ವಾಣಿಯಲ್ಲಿ ಕೂಡ ಇದು ಪ್ರಕಟ ಆಗಿತ್ತು.
ಹಾಂ ಹಾಂ ಹಾಂ
ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಂ ಚೆನ್ನಾಗಿದೆ ಕವಿತೆ ಇದು. ಓದಿದ್ದು ಅಂದರೆ ವಾಚನ ಸಹ ತುಂಬ ಚೆನ್ನಾಗಾಗಿತ್ತು.
ಹೌದಾ?
ಮುಂದಿನ ಕವಿತೆ ಓದಿ.
ಕ್ರೀಡಾಲೋಕ. ಆಟ ನೀಡುವುದು ಉಲ್ಲಾಸ, ಮನದಲ್ಲಿ ತುಂಬುವುದು ಉತ್ಸಾಹ, ಅದಕ್ಕಾಗಿ ನನ್ನದೊಂದು ಭಿನ್ನಹ, ಸದಾ ನೀಡಿರಿ ಆಟೋಟಕ್ಕೆ ಪ್ರೋತ್ಸಾಹ. ಆಟದ ಅವಧಿಯ ಗಂಟೆ ಬಾರಿಸಲು ಕಿವಿ ನಿಮಿರುವುದು, ಅವಧಿ ಮುಗಿದಾಗ ಗಂಟೆಯ ಸದ್ದಿಗೆ ಮನ ಮುದುಡುವುದು. ಆಟದ ಮೈದಾನಕ್ಕೆ ಸಾಗುವೆವು ಸರಸರ, ಮೈದಾನದಿ ತರಗತಿಗೆ ಕರೆಯಲು ಹೇಳುವೆವು ಏನವಸರ. ಕ್ರೀಡಾ ಲೋಕವೇ ಬಲು ಸುಂದರ, ನಮ್ಮೆಲ್ಲರ ಆನಂದದ ಸಾಗರ. ಮರೆಯುವೆವು ಇಲ್ಲಿ ನಮ್ಮೆಲ್ಲ ಬೇಸರ, ರಂಜಿಸುವ ಪ್ರತಿ ಕ್ಷಣವೂ ಅತಿ ಮಧುರ.
ತುಂಬ ಚೆನ್ನಾಗಿದೆ, ಸರಳವಾಗಿದ್ದರೂ ಅರ್ಥಪೂರ್ಣವಾಗಿದೆ. ತುಂಬ ಕ್ರೀಡೆಯಲ್ಲೂ ಆಸಕ್ತಿ ಇದೆ ಅನಿಸುತ್ತೆ, ಇಷ್ಟಪಡ್ತೀರಿ ತುಂಬ, ಹಾಗಾಗಿ ಅದು ಬರೆದಿರುವಂಥ ಈ ಕವಿತೆ ಅದರ ಬಗ್ಗೆ.
ಹಾ ಹೌದು, ತುಂಬ ಇಷ್ಟಪಡ್ತೇನೆ. ಹೌದು. ಮತ್ತು ಮಕ್ಕಳಿಗೆ ಕೂಡ ಪಾಠಕ್ಕಿಂತ ಸ್ವಲ್ಪ PT ಪೀರಿಯಡ್ ಹೇಳುವಾಗ ಯಾವಾಗ ಬೆಲ್ ಆಗ್ತದೆ ಕಾಯ್ತಾ ಇರ್ತಾರೆ, ಅವರಿಗೂ ಕೂಡ ಒಂದು ಈ ಒಂದು ಅನುಭವ ನೋಡಿದ್ದೇನೆ ಮಕ್ಕಳಲ್ಲಿ ಕೂಡ.
ಆಟ ಅಂತ ಹೇಳಿದ್ರೆ ಖಂಡಿತ ಹೌದು ಆಗ್ತದೆ. ಹೌದು, PT ಪೀರಿಯಡಲ್ಲಿ ಒಂದೊಂದು ಸಲ ಟೀಚರ್ ಬಂದು ಪಾಠ ಮಾಡ್ತೇನೆ ಅಂದಾಗ ನಿಮಗೆ ನೀವು ಆ ಥರ ಮಾಡ್ತಿದ್ರಾ?
ಹಾಗಾಗಿ ಆ ಕ್ಲಾಸ್ ಮಾಡ್ತಾರಲ್ಲ. ಹೌದೌದು. ಇಲ್ಲ, ನಮಗೆ ಅಂದರೆ ನಾವು ಲ್ಯಾಂಗ್ವೇಜ್ ಅಲ್ಲ, ಅಷ್ಟು ಅವಶ್ಯಕತೆ ಬೀಳುವುದಿಲ್ಲ.
ಹಾಂ, ಬೀಳ್ತಿರ್ಲಿಲ್ಲ.
ಆದರೂ ಕೂಡ ಮಕ್ಕಳನ್ನು ಆ ಹೊತ್ತಲ್ಲಿ ನಿಲ್ಲಿಸುವಾಗ ಬಹಳ ಬೇಸರ ಆಗ್ತದೆ.
ಅಲ್ಲ, ತುಂಬ ಬೇಸರದ, ಯಾಕಂದರೆ ಮಕ್ಕಳು ಇದ್ರ ಬಗ್ಗೆ ಹೇಳ್ತಿರ್ತಾರೆ.
ಹಾ ಹೌದು, ಅಂದರೆ ಅವರಿಗೆ ಆ ಬೆಲ್ಲಿನ ನಿರೀಕ್ಷೆ ಬಹಳ ಇರ್ತದೆ.
ಖಂಡಿತ, ಯಾಕಂದರೆ ಟೀಚರ್ ಬಂದು PT period ಬಿಡೋದಿಲ್ಲ, ಕ್ಲಾಸ್ ಮಾಡ್ತೇವೆ ಅಂದಾಗ ನನಗೂ ಅನಿಸೋದು ಆ ಮಕ್ಕಳು ಪಾಠವನ್ನು ಕೇಳ್ತಾರಾ ಅಂಥೇಳಿ.
ಹೌದು ಹೌದು, ತುಂಬ ಬೇಸರ ಆಗ್ತದೆ.
ಯಾಕಂದರೆ ಆಟದ ಉತ್ಸಾಹದಲ್ಲಿ ಇಡೀ ದಿನ ಇರ್ತದೆ ಅವರಿಗೆ.
ಇಲ್ಲ, ಖಂಡಿತ.
ಲಾಸ್ಟ್ ಪೀರಿಯಡ್ ಆಡ್ಲಿಕ್ಕೆ ಹೋಗ್ತೀವಂತ, ಆಗ ನಾವು ಆಡ್ಲಿಕ್ಕೆ ಬಿಡೋದಿಲ್ಲ, ಪಾಠ ಮಾಡ್ತೀವಿ ಅಂತಾರಲ್ಲ, ಆ ಮಕ್ಕಳು ಎಷ್ಟು ಚೆನ್ನಾಗಿ ಕೇಳ್ಬೋದು ಅಂಥೇಳಿ.
ಹೌದೌದು ಹೌದೌದು. ಅದೇ ನಿರೀಕ್ಷಿತ ಆದರೆ ಒಂದು ವಿಷಯ ಬೇರೆ, ಅನಿರೀಕ್ಷಿತ ಆ ಬೆಲ್ಲಾದಾಗ ಇನ್ನೊಂದು ಟೀಚರ್ ಬಂದು ಪಾಠ ಮಾಡೋದ್ರಲ್ಲಿ ಮಕ್ಕಳು ಖಂಡಿತ ಅದನ್ನು ನಿರೀಕ್ಷೆ ಮಾಡೋದಿಲ್ಲ.
ಹೌದು, ಬಂದು ಪಾಠ ಮಾಡ್ತೇನೆ ಅಂದಾಗ ಖಂಡಿತ ಅದು ಕೇಳೋದಿಲ್ಲ, ಅದು ವ್ಯರ್ಥ ಅಂತಲೇ ನನ್ನ ಅನಿಸಿಕೆ.
ಖಂಡಿತ ಅದು.
ಎಲ್ಲ ಒಂದೆರಡು ಮೂರು ಮಕ್ಕಳು ಕೇಳ್ಬೋದು,
ಇಲ್ಲ ಇಲ್ಲ, ಸಾಮಾನ್ಯವಾಗಿ ಎಲ್ಲರೂ PT ಅಂದರೆ ಎಲ್ಲ ಮಕ್ಕಳು ಕೂಡ ಇಷ್ಟಪಡುವುದು ಅಂಥದ್ದೇ.
ಇಷ್ಟಪಡುವಂಥದ್ದೇ, ಮಾನಸಿಕವಾಗಿ ಸಿದ್ಧರಾಗಿರುವುದಿಲ್ಲ.
ಹಾ,
ಯಾಕಂದರೆ ಇದು ನಾವೆಲ್ಲ ಯಾವಾಗಲೂ ನೋಡುವಾಗ ಒಂದ್ಸಲ ಅಯ್ಯೋ ಅನ್ಸೋದು ಮಕ್ಕಳ ಬಗ್ಗೆ, ತುಂಬ ಬೇಸರ ಆಗುವಂಥ, ಇಡೀ ದಿನ ಅವರು ಪಾಠ ಕೇಳಿರ್ತಾರೆ, ಆಗ ಒಂದು ಕ್ಲಾಸ್ ಮಾಡ್ತೇನೆ ಅಂದಾಗ.
ತುಂಬ ಬೇಸರ ಆಗ್ತದೆ. ಹೌದು. ಹಾ ಹೌದೌದು,
ಇನ್ನೊಂದಂದರೆ ಮಾನಸಿಕವಾಗಿ ಸಿದ್ಧರಿರುವುದಿಲ್ಲ ಮಕ್ಕಳು.
ಸಿದ್ಧರಿರುವುದಿಲ್ಲ. ಹೌದು.
ಕೆಲವು ಮಕ್ಕಳು ಇರ್ತಾರೆ ಆಟ ಬೇಡ ನನಗೆ ಪಾಠನೇ ಬೇಕಂತ, ಅಂಥವ್ರಿಗೆ ಉಪಯೋಗ ಆಗ್ಬೋದು.
ಹೌದು. ಹ್ಮ್ ಆಗ್ಬೋದು. ಹೌದು,
ಅಂದರೆ ಈ ಕವಿತೆ ನೀವು ವಾಚನ ಮಾಡಿದಾಗ ಆ ಒಂದು ಇದು ಅನಿಸ್ತೆ, ಯಾಕಂದರೆ ಮಕ್ಕಳು ತುಂಬ ಸಲ ಹೇಳೋದಿದೆ, ಅಯ್ಯೋ ನಮಗೆ ಆಡಲಿಕ್ಕೇ ಬಿಟ್ಟಿಲ್ಲ ಅಂಥೇಳಿ.
ತುಂಬ ಬೇಸರ ಪಡ್ತಾರೆ.
ಹೌದು, ಚೆನ್ನಾಗಿದೆ ಆ ಕವಿತೆ.
ಹೌದು.
ಮುಂದಿನ ಕವಿತೆ ಓದಿ.
ಸಂಬಂಧದ ಸಂಭ್ರಮ. ನನ್ನ ಅನುಭವದ ಎರಡು ಸಾಲು ಹೇಳಬಯಸುವೆ, ಸಂಬಂಧದ ಸಂಭ್ರಮವ ನಿಮಗೆ ನಾ ತಿಳಿಸುವೆ. ಮಗುವಾಗಿ ಎಲ್ಲರ ಮನೆಗೆದ್ದೆ, ಮಗಳಾಗಿ ಹೆತ್ತವರ ಋಣಕ್ಕೆ ಪಾತ್ರಳಾದೆ, ಸತಿಯಾಗಿ ಪತಿಯ ಪ್ರೀತಿಗೆ ಶರಣಾದೆ, ತಾಯಿಯಾಗಿ ನನ್ನನ್ನೇ ನಾ ಮರೆತೆ. ಮಾನವ ಜನ್ಮದ ಮೇಲೆ ತೋರಬೇಡ ಮುನಿಸು, ಪ್ರತಿಯೊಂದು ಪಾತ್ರವ ಸಂಭ್ರಮದಿ ಸ್ವೀಕರಿಸು, ಬಂದ ಸಮಸ್ಯೆಯ ಛಲದಿಂದ ಎದುರಿಸು, ನಿನ್ನ ಬದುಕನ್ನು ನೀನೇ ಹಸನಾಗಿಸು. ಪ್ರೀತಿ ನಂಬಿಕೆಗಳ ಸಂಬಂಧಕ್ಕೆ ಒತ್ತು ನೀಡುವ, ಕಿರಿಯರಿಗೆ ಪ್ರೀತಿ, ಹಿರಿಯರ ಮೇಲಿರಲಿ ಗೌರವ.
ಯಾವ ಪುಣ್ಯದ ಫಲವೋ ಪಡೆದಿಹೆವು ಮಾನವ ಜನ್ಮವ, ಈ ಶ್ರೇಷ್ಠ ಜನ್ಮಕ್ಕೆ ತೋರು ನೀ ಒಲವ. ಹೊಗಳಿಕೆಗಿಂತ ತೆಗಳಿಕೆಗೆ ಬೆಲೆ ನೀಡು, ಮಿತ್ರರಿಗಿಂತ ಶತ್ರುಗಳ ಮಾತುಗಳೇ ಪ್ರೇರಣೆ ನೋಡು. ಗೆಲುವಿಗಿಂತ ಸೋಲಿನ ಅನುಭವವೇ ಸ್ಫೂರ್ತಿ, ಇದರಿಂದಲೇ ಪಡೆವೆ ನೀ ಮುಂದೆ ಕೀರ್ತಿ.
ಚೆನ್ನಾಗಿದೆ ಕವಿತೆ. ಇದರ ಬಗ್ಗೆ ಹೇಳಿ, ಇದು ಕವಿತೆ ಮೂಡಲು ಕಾರಣವೇನು, ಏನು ಪ್ರೇರಣೆ?
ಹೌದು, ಯಾಕೆ ಹೇಳಿದರೆ ನಾನು ಆಗಲೇ ಹೇಳಿದೆ, ನಂಗೆ ಪ್ರೋತ್ಸಾಹ ಸಿಕ್ಕಾಗ ಬಹಳ ಏನಾಗ್ತದೆ, ಖುಷಿ ಆಗ್ತದೆ.
ಹ್ಮ್. ಖುಷಿ ಆಗ್ತದೆ. ಹೌದು.
ಮತ್ತು ತುಂಬ ನೋವಾದಾಗಲೂ ಕೂಡ ನಾನು ಏನೋ
ಹ್ಮ್.
ಬದಲಾವಣೆ ಮಾಡ್ಕೊಳ್ಬೇಕು, ನಾನು ಮುಂದೆ ಬರಬೇಕು, ಈ ಥರ ಒಂದು ಕೀಳರಿಮೆ ನನ್ನಲ್ಲಿ ಬರಬಾರ್ದು ಅನ್ನುವಂಥದ್ದು.
ಮಾಡಬೇಕು. ಹ್ಮ್ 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 ಹ್ಮ್.
ಈಗ ಹೇಳ್ತಾರೆ ಸೋಲೆ ಗೆಲುವಿನ ಮೆಟ್ಟಿಲು ಹೇಳಿ.
ಗೆಲುವಿನ ಮೆಟ್ಟಿಲು, ಹೌದು.
ಹಾಗಾಗಿ ಆ ಸೋಲನ್ನು ಒಪ್ಪಿಕೊಂಡು ಮತ್ತೆ ಆ ಸೋಲಲ್ಲಿ ಏನು ಕುಂದುಕೊರತೆ ಉಂಟು ಅದನ್ನು ನಾವು ಸರಿ ಹೊಂದಿಸಿಕೊಂಡು ಮುಂದುವರಿಬೋದು ಅಂತ ಹೇಳಿ.
ಹ್ಮ್. ಉಂಟು. ಹೌದು. ಹ್ಮ್ ಹ್ಮ್ ಹ್ಮ್.
ಆ ಲೆಕ್ಕದಲ್ಲಿ ಹೀಗೆ ಇನ್ನೊಬ್ಬರ ಪ್ರೇರಣೆ ಆಗಲಿ ಅಥವಾ ಕೆಲವೊಂದು ಲೋಪದೋಷಗಳನ್ನು ನಮಗೆ ತಿಳಿಸಿದರೂ ಕೂಡ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆಲ್ಲ ಅವಕಾಶ ಸಿಗ್ತದೆ.
ಸಿಗ್ತದೆ ಅಂಥೇಳಿ. ಹೌದು.
ಹಾಗಾಗಿ ಖಂಡಿತ ಮಿತ್ರರಿಗಿಂತ ಶತ್ರುಗಳ ಮಾತೇ ಪ್ರೇರಣೆ ಆಗ್ತದೆ.
ಹ್ಮ್. ಪ್ರೇರಣೆ ಆಗ್ತದೆ ಅಂಥೇಳಿ.
ಹೊಗಳಿದಾಗ ತುಂಬ ಹಿಗ್ಗಿ ಹೋಗ್ತೇವೆ, ಕೆಲವೊಮ್ಮೆ ತುಂಬ ಎಕ್ಸೈಟ್ ಆಗಿ ಮರ್ತು ಬಿಡ್ತೇವೆ.
ಖುಷಿ ಆಗ್ತದೆ. ಹೌದು. ಹೌದು ಹೌದು.
ಸ್ವಲ್ಪ ಬ್ಯಾಲೆನ್ಸ್ ಆಗಿ ತಗೊಂಡಾಗ ಎಲ್ಲವನ್ನು ಒಂದು ಸರಿ ಹೊಂದಿಸ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದು.
ಹ್ಮ್. ಹೌದು. ಹ್ಮ್ ಹ್ಮ್. ಅಂದರೆ ಟೀಕೆಗಳು ಬರ್ತವೆ, ಯಾವ ರೀತಿ ಸ್ವೀಕರಿಸ್ಬೇಕಂತ ಕವನದಲ್ಲಿ ಬರೆದಿದ್ದೀರಿ.
ಹ್ಮ್ ಹ್ಮ್ ಹೌದೌದು,
ಈಗ ನಿಮ್ಮ ಕವಿತೆಗಳ ಬಗ್ಗೆ ಸಹ ಹೊಗಳುವಾಗ ತುಂಬ ಖುಷಿ ಆಗುತ್ತೆ. ಆವಾಗಲೇ ಹೇಳಿದ್ರಿ ಪ್ರೋತ್ಸಾಹ ಪ್ರೇರಣೆ ಸಿಗುತ್ತೆ ಅಂತ.
ಖುಷಿ ಆಗ್ತದೆ. ಹೌದು. ಹ್ಮ್ ಹ್ಮ್
ಆದರೂ ಕೆಲವೊಮ್ಮೆ ಟೀಕೆಗಳು ಬರ್ತವೆ, ಹೇಳಲಿಕ್ಕಾಗೋದಿಲ್ಲ, ಕೆಲವು ಸಲ ಹೇಳ್ತಾರೆ.
ಹ್ಮ್ ಹ್ಮ್ ಬರ್ತದೆ. ಹೌದು ಹೌದು.
ನೀವು ಅದನ್ನು ಯಾವ ರೀತಿ ಸ್ವೀಕರಿಸ್ತೀರಿ?
ನನಗೆ ಮುಖ್ಯವಾಗಿ ಹೇಳಬೇಕು ಹೇಳಿದರೆ ಸ್ವಲ್ಪ ಟೀಕೆ ಬಂದಾಗ ಬಹಳ ಬೇಸರ ಆಗುದು.
ಸ್ವಲ್ಪ ಬೇಸರ ಆಗ್ತದೆ.
ಆಗ ಮತ್ತೆ ನನಗೆ ಅದನ್ನು ಸರಿಪಡಿಸಲಿಕ್ಕೆ ಕೆಲವೊಮ್ಮೆ ಸುಮಾರು ದಿನಗಳೇ ಬೇಕು.
ಹೌದು. ಹ್ಮ್
ಇಲ್ಲ ನಾನು ತಪ್ಪಾಯ್ತು, ಇನ್ನು ಆಗ್ಲಿಕ್ಕಿಲ್ಲ, ನಾನು ಇಲ್ಲಿಗೆ ನಿಲ್ಲಿಸಿ ಬಿಡ್ತೇನೆ ಎನ್ನಿಸುವಷ್ಟು.
ಹ್ಮ್ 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 ಹ್ಮ್.
ಅದೇ ಪ್ರೋತ್ಸಾಹ ಸಿಕ್ಕಿದಾಗ ಈ ಖುಷಿಯಲ್ಲಿ ಬರಿತೇನಲ್ಲ, ಮತ್ತೆ ಮತ್ತೆ ಓದ್ತೇನೆ, ಆಗ ನನಗೆ ಆ ತಪ್ಪುಗಳು ಸಿಗ್ತದೆ.
ಹೌದು, ಸಿಗ್ತದೆ.
ಆಗ ನಾನೇ ಸರಿಪಡಿಸಿಕೊಂಡಾಗ ನಂಗೆ ಗೊತ್ತಾಗ್ತದೆ, ತಪ್ಪು ಆಗ್ತದೆ ನನ್ನಿಂದ, ಸರಿಪಡಿಸಬೇಕು, ಕೆಲವೊಂದು ಶಬ್ದಗಳಲ್ಲಿ ಆಚೆ ಈಚೆ ಆಯಿತು ಅಂತ ನನಗೆ ಆಗ ಈ ಪ್ರೋತ್ಸಾಹ ಸಿಕ್ಕಿದಾಗ ಮತ್ತೆ ಮತ್ತೆ ನಾನು ಓದಿದ ಕವಿತೆಗಳು, ಬರೆದ ಕವಿತೆಗಳು ನಾನೇ ಮತ್ತೆ ಮತ್ತೆ ಓದುವಾಗ ನನಗೆ ಕೆಲವೊಮ್ಮೆ ತಪ್ಪುಗಳು ಸಿಗುವಾಗ ಗೊತ್ತಾಗ್ತದೆ, ಅವರು ಹೇಳಿದ ತಪ್ಪಲ್ಲಿ ಪಾಲು ಇದೆ, ನನ್ನಲ್ಲಿ ಏನೋ ದೋಷ ಇದೆ ಇದೆ ಅನ್ನಂತ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಓದಿದಾಗ. ಹ್ಮ್ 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 ಹ್ಮ್. ಹೌದು, ಇದೆ ಅಂಥೇಳಿ. ಹ್ಮ್ ಹ್ಮ್. ಈಗ ಕವಿತೆಗಳಂದಾಗ ನಾವೇನೋ ಬರೆದಿರ್ತೀವಿ, ಕೆಲವು ಸಲ ಕೆಲವ್ರು ಹೇಳ್ತಾರೆ ಹೀಗೆ ಬೇಡ ಇತ್ತಿದ್ದು ಈ ಥರ ಬರಲಿ ಅಂಥೇಳಿ. ಆ ಥರ ಹೇಳಿದಾಗ ನೀವೇನು ಮಾಡ್ತೀರಿ?
ಬದಲಾವಣೆ ನಾನು ಮುಖ್ಯ ಹೆಚ್ಚಾಗಿ ನಾನು ಹೇಳಿದ್ನಲ್ಲ, ನಮ್ಮ ಸೆಂಡ್ ಆಫ್ ಸಮಯದಲ್ಲಿ ನಾನು 9ನೇ ತರಗತಿಗೆ ಮಕ್ಕಳಿಗೆ ಒಂದು ಕವಿತೆ ರಚನೆ ಮಾಡ್ತಾ ಇದ್ದೆ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆ ಮಕ್ಕಳಿಗೆ ಹಾಡು ದಾಟಿ ಕೂಡ ರಾಗ ಕೂಡ ಕಲಿಸಿಕೊಟ್ಟು ನಾನು ಕಲಿಸ್ಬೇಕಾದ್ರೆ ಬಂದು ಬೇರೆ ಒಂದು 2-3 ಟೀಚರ್ ಅದನ್ನು ಗಮನಿಸ್ತಾರಲ್ಲ, ಆಗ ಅವ್ರು ಹೇಳ್ತಾರೆ ಸ್ವಲ್ಪ ಹೀಗೆ ಆಗಬೇಕು, ಇನ್ನೊಂದರೆ ತಪ್ಪು ಅಂತ ಹೇಳುದಲ್ಲ ಅವರು, ಇನ್ನೊಂದು ವಾತಾವರಣಕ್ಕೆ ಸೇರಿಸಿ ಅಂತ ಸ್ವಲ್ಪ ಬದಲಾವಣೆ ತನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್. ತಪ್ಪಲ್ಲ, ಅವರಲ್ಲಲ್ಲಿ ಸರಿ ಮಾಡಿಸುವಂಥದ್ದು. ಹೌದು ಹೌದು ಹೌದು. ಕರೆಕ್ಟ್.
ಕೆಲವೊಮ್ಮೆ 2 ಪ್ಯಾರಾಗ್ರಾಫಲ್ಲಿ ಮಾಡಿ ಮುಗಿಸಿದರೆ ಕೂಡ ಅವರು ಕೆಲವೊಂದು ವಿಷಯಗಳನ್ನು ಹೇಳುವಾಗ ನಾನು ಅದನ್ನು 3 ಪ್ಯಾರಾಗ್ರಾಫಿಗೆ ಮುಂದುವರಿಸಿ ಸ್ವಲ್ಪ ಉದ್ದವಾದ ಕವಿತೆಗಳನ್ನು ಬರೆಯುವಂಥದ್ದು ಎಲ್ಲ ಪ್ರೇರಣೆ ಅವರಿಂದ ಸಿಕ್ಕಿದೆ.
ಹ್ಮ್ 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 ಹ್ಮ್. ಹಾಂ, ಮಾಡುವಂಥದ್ದು. ಹ್ಮ್ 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 ಹ್ಮ್.
ಮುಖ್ಯವಾಗಿ ಹೀಗೆ ನಾನು ಕವಿತೆಗಳನ್ನು ಬೇರೆ ಸಾಹಿತ್ಯಗಳಾಗಿ ಹೀಗೆ ನೋಡಿದಾಗ, ವಸ್ತುಗಳನ್ನು ನೋಡಿದಾಗ ಬರೆಯೋದಕ್ಕಿಂತ ಜಾಸ್ತಿಯಾಗಿ ಇನ್ನೊಬ್ಬರಿಗೆ ಶುಭಾಶಯ ಹೇಳುವಾಗ ನಾನು ಕವಿತೆಗಳನ್ನೇ ಬರೆದು ಹೇಳ್ತಾ ಇದ್ದೆ.
ಹ್ಮ್. ಹೇಳುವಂಥದ್ದು. ಹ್ಮ್. ಬರ್ದಿರುವಂಥದ್ದು. ಹ್ಮ್, ಹ್ಮ್.
ಮುಖ್ಯವಾಗಿ ನಮ್ಮ ಅಧ್ಯಾಪಕರೊಬ್ಬರು ಗೌರ್ಮೆಂಟ್ ಜಾಬ್ ಆಯಿತು, ಅವರು ಬಿಟ್ಟು ಹೋಗುವಂಥ ಕೆಲಸ ಬಿಟ್ಟು ಹೋಗುವಂಥ ಸಂದರ್ಭ ಬಂತು.
ಹ್ಮ್. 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 ಹ್ಮ್, ಹ್ಮ್.
ಆಗ ಕೂಡ ನಾನು ಅವರಿಗೆ ಕವಿತೆಯ ಮೂಲಕವೇ ಒಂದು ಶುಭಾಶಯ ಹೇಳಿ ಆಡಿಯೋ ಮೂಲಕ ಅವರಿಗೆ ಕಳಿಸಿದ್ದೆ.
ಹ್ಮ್. ಶುಭಾಶಯ. ಹಾಂ, ಹಾಂ, ಹಾಂ.
ಮತ್ತು ಹೋದ ಸಲ ನಮ್ಮ ಸಹೋದ್ಯೋಗಿಯೊಬ್ಬರಿಗೆ ನೇಷನ್ ಬಿಲ್ಡರ್ ಅವಾರ್ಡ್ ಅಂತ ಬಂತು.
ಹ್ಮ್.
ಆ ಸಂದರ್ಭದಲ್ಲಿ ಅಭಿನಂದನಾ ಪತ್ರ ಓದುವಂತಹ ಒಂದು ಸಂದರ್ಭ, ಅವಕಾಶ ನನಗೆ ಸಿಕ್ಕಿತ್ತು.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಆ ಸಂದರ್ಭದಲ್ಲಿ ಕೂಡ ನಾನು ಅವರಿಗಾಗಿ ಒಂದು ಕವಿತೆ ಬರೆದಿದ್ದೆ, ಆತ್ಮೀಯ ಗೆಳತಿಗೆ ಅಭಿಮಾನದ ಮಾತು ಹೇಳಿ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಹೀಗೆ ಸಂದರ್ಭೋಚಿತವಾಗಿ ಕವಿತೆಗಳ ರಚನೆ ಮಾಡಿದ್ದೇ ಜಾಸ್ತಿ ನಾನು.
ಬರೆಯುವಂತ ಜಾಸ್ತಿ. ಹಾಂ.
ಹಾಗೆ
ಈಗ ಕವಿತೆಗಳ ಬಗ್ಗೆ ಹೆಚ್ಚಾಗಿ ಬೇರೆಯವರ ಹೊಗಳಿಕೆ ಅಂತೂ ಇದ್ದೇ ಇದೆ, ನಿಮ್ಮನ್ನು ಮೆಚ್ಚಿದ್ದಾರೆ.
ಇದ್ದೆ. ಹೌದು,
ನಿಮಗೆ ಏನು ಅನಿಸ್ತಿದೆ? ನಿಮ್ಮ ಕವಿತೆಗಳ ಬಗ್ಗೆ ನಿಮಗೆ ತೃಪ್ತಿ ಇದೆಯಾ?
ತುಂಬ ತೃಪ್ತಿ, ಖುಷಿ ಆಗ್ತದೆ. ಅಂದರೆ ನಾನೊಂದು ಇಷ್ಟರ ಮಟ್ಟಿಗೆ ಒಂದು ಕವಿತೆಯಲ್ಲಿ ಮುಂದುವರಿತೇನೆ ಅಂತ ನಾನು ಖಂಡಿತ ಎಣಿಸಿರಲಿಲ್ಲ, ಅಂದ್ಕೊಂಡೇ ಇರಲಿಲ್ಲ.
ಹಾಂ. ಹಾಂ. ಅನ್ಕೊಂಡಿರ್ಲಿಲ್ಲ. ಹಾಂ. ಹಾಂ, ಹಾಂ.
ಹಾಗಾಗಿ ಈ ಸಣ್ಣ ಸಣ್ಣ
ನಿಮಗೆ ಗೊತ್ತಿಲ್ಲದೆ ಆ ಕವಿತೆಗಳು ಹುಟ್ಟಿಕೊಂಡು ನೀವು ಇಲ್ಲಿವರೆಗೂ ಬೆಳೆದ್ರಿ.
ಹೌದೌದು, ಹಾಂ ಹೌದು, ಈ ಪ್ರೋತ್ಸಾಹಗಳೇ ನನಗೆ ದೊಡ್ಡ ಸನ್ಮಾನದಷ್ಟು ಖುಷಿ ಆಯಿತು.
ಅದನ್ನ ಅನ್ಸ್ಕೊಂಡು ನಿಮಗೆ ಖುಷಿ ಆಗ್ತಾ ಇದೆ.
ಮತ್ತು ಅದಕ್ಕಿಂತ ಹೆಚ್ಚು ದೊಡ್ಡ ಆಸೆ ಕೂಡ ಇಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಇದರಲ್ಲಿ ಬಹಳ ಸಂತೃಪ್ತಿ ನನಗೆ.
ಖಂಡಿತ ಹೌದು.
ಈ ಪತ್ರಿಕೆಯಲ್ಲಿ ಪ್ರಕಟ ಆಗುವಾಗ, ಈ ಉದಯವಾಣಿಯಲ್ಲಿ ಎಲ್ಲ ವಿಮರ್ಶೆಗಳು ಬಂದಾಗ, ಆನಂತರ ಇದೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಂಚಿಕೆ ಹೇಳಿದರೆ ಬೇಕಾದಷ್ಟು ಶಿಕ್ಷಕರು ಕೂಡ ಅದನ್ನು ಓದ್ತಾರೆ.
ಹೌದು, ಹೌದು, ಹೌದು. ಹೌದು, ಹೌದು. ಹಾಂ. ಹ್ಮ್. ಹ್ಮ್. ಹೌದು, ಹೌದು.
ಮತ್ತು ನಮ್ಮ ಒಂದು ಸಂಘದ ಕಚುರುವಾಣಿಯಲ್ಲಿ ಕೂಡ ಬೇಕಾದಷ್ಟು ಮಂದಿ ನೋಡಿ ಅದನ್ನು ಕಾಲ್ ಮಾಡಿ ಕೂಡ ಪ್ರಶಂಸೆ ಮಾಡಿದ್ದು ಕೂಡ ಇದೆ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಮತ್ತು ನಮ್ಮ ಶಾಲೆಯಲ್ಲಿ ಪ್ರತಿಯೊಬ್ಬರು ಕೂಡ, ನಾನು ಆ ಸೆಂಡ್ ಆಫ್ ಸಮಯದಲ್ಲಿ ಹಾಡಿದಾಗ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಬಂದು ಅಭಿನಂದನೆ ಸಲ್ಲಿಸ್ತಾ ಇದ್ದರು.
ಹ್ಮ್, ಹ್ಮ್, ಹ್ಮ್.
ಪೋಷಕರು ಕೂಡ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದರು.
ಹ್ಮ್, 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 ಹ್ಮ್.
ಇದೆಲ್ಲ ಒಂದು ಮರೆಯಲಾರದ ಅನುಭವ, ತುಂಬ ಖುಷಿ ಸಿಗ್ತಾ ಇತ್ತು.
ಅನುಭವಗಳು ಖಂಡಿತ ಹೌದು.
ಹಾಂ ಹೌದು.
ಈಗ ಈ ಬರವಣಿಗೆ ಕ್ಷೇತ್ರ ಬಿಟ್ಟು ಬೇರೆ ಯಾವುದ್ರಲ್ಲೆಲ್ಲ ಆಸಕ್ತಿ ಇದೆ?
ಹೀಗೆ ಸಂಗೀತದಲ್ಲಿ ನನ್ನ ಮಗನಿಗೆ ಕೂಡ ಸಂಗೀತ ಅಂದರೆ ಬಹಳ ಇಷ್ಟ, ನನ್ನ ಹಸ್ಬೆಂಡ್ ಕೂಡ, ಅವರಿಗೂ ಕೂಡ ಸಂಗೀತದಲ್ಲಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ನಾವು ಕರೋಕೆಯಾಗಿ ಡುಯೆಟ್ ಸಾಂಗ್ ಹಾಡಿದ್ದು ಕೂಡ ಉಂಟು, ಈ ಏನಾದರೂ ಸಮಾರಂಭದಲ್ಲಿ, ಮದುವೆ ಸಮಾರಂಭದಲ್ಲಿ.
ಓಹ್! ಹಾಂ, ಹಾಂ, ಹಾಂ. ಹಾಂ. ಹಾಂ.
ಹಾಗೆ ಸಂಗೀತ ಮತ್ತು ಹೀಗೆ ಒಂದು ಧಾರ್ಮಿಕ ಪ್ರವಚನ ಅಂತ ಒಂದು ಹೀಗೆ ಕಾರ್ಯಕ್ರಮಗಳಿಗೆಲ್ಲ ಹೋಗ್ತಾ ಇರ್ತೇನೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು ಈ ಸಂಘ ಸಂಸ್ಥೆಯ ಸಮಾರಂಭದ ಕಾರ್ಯಕ್ರಮ ನಿರೂಪಣೆ ಕೂಡ ಮಾಡ್ತೇನೆ.
ಹ್ಮ್. ಹ್ಮ್, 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 ಹ್ಮ್.
ಸಂಗೀತದಲ್ಲಿ ಹೆಚ್ಚು ಆಸಕ್ತಿ.
ಹ್ಮ್, ಹ್ಮ್.
ಮತ್ತು ಏನಾದರೂ ಒಂದು ವರ್ಣಿಸಿ ಬರೆಯುವುದು ಅಂತ ಹೇಳಿದರೆ, ಕವಿತೆ ಅಂತಲೇ ಅಲ್ಲ, ಈಗ ಏನಾದರೂ ಒಂದು ಪ್ರೋಗ್ರಾಮ್ ಆದರೂ ಕೂಡ ಅದರ ಬಗ್ಗೆ ಒಂದು ರಿಪೋರ್ಟ್ ಬರೆಯುವುದು ಹೇಳಿದರೆ ಅದನ್ನು ಒಂದ್ಸಲ ನಾನು ಅದನ್ನು ಗಮನವಿಟ್ಟು ಅಬ್ಸರ್ವ್ ಮಾಡಿದರೆ ನಾನು ಪೂರ್ತಿಯಾಗಿ ಆ ವಿಷಯವನ್ನು ಬರಿತಾ ಹೋಗ್ತೇನೆ ಅಂತ ಒಂದು ಆಸಕ್ತಿ ಬಹಳ.
ಬರೆಯೋದಂದ್ರೆ ತುಂಬ ಇಷ್ಟ. ಹಾಂ. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಎಲ್ಲವನ್ನು ನೋಡಿದಾಗ ಅದನ್ನು ಹೆಚ್ಚಾಗಿ ವರ್ಣಿಸ್ತಾ ನಾನೇನೋ ಬರಿತಾ ಹೋಗಬೇಕು ಹೇಳಿ.
ಹ್ಮ್, ಹ್ಮ್, ಹ್ಮ್.
ಹಾಗೆ ನಮ್ಮ ಶಾಲೆಯ ಒಂದು ದಶಮಾನೋತ್ಸವ ಸಂದರ್ಭದಲ್ಲಿ ಕೂಡ ಸಂಚಿಕೆ ಬಿಡುಗಡೆಯಾಗಿತ್ತು.
ಹ್ಮ್, ಹ್ಮ್. ಹ್ಮ್.
ಅದರಲ್ಲಿ ಕೂಡ ಹಿಂದಿ ಮತ್ತು ಕನ್ನಡದಲ್ಲಿ ಕವಿತೆಯನ್ನು ಬರೆದಿದ್ದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ನಮ್ಮ ಸಂಘ ಸಂಸ್ಥೆಯಲ್ಲಿರುವಾಗ ತುಳುವಲ್ಲಿ ಕವಿತೆಗಳನ್ನು ಬರೆದು ಅಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇದ್ದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಹೀಗೆ ಮೂರು ಭಾಷೆಯಲ್ಲಿ ಕವಿತೆ ಬರಿತಾ ಎನ್ನುವಂಥ ಒಂದು ಹೆಮ್ಮೆ, ಖುಷಿ ಇದೆ.
ಹ್ಮ್. ಖುಷಿ ಇದೆ. ಹೌದು, ಖಂಡಿತ. ಮತ್ತೆ ಸಂಗೀತದಲ್ಲೂ ತುಂಬ ಆಸಕ್ತಿ ಅಂತ ಹೇಳಿದ್ರಿ.
ಹಾಂ, ಆಸಕ್ತಿ ಇದೆ. ಹಾಂ, ಹೌದೌದು.
ಹಾಡ್ತೇನಂತನೂ ಹೇಳಿದ್ರಿ. ನಮ್ಮ ವೀಕ್ಷಕರಿಗೋಸ್ಕರ ಒಂದೆರಡು ಸಾಲುಗಳನ್ನು ಹಾಡ್ತೀರಾ?
ಹಾಂ.
ಕನ್ನಡದಲ್ಲೇ ಆಗಬೇಕಾ?
ಖಂಡಿತ, ಯಾವುದು ನಿಮ್ಮ ಇಷ್ಟದ್ದು.
ದಿನಗಳೇ ಕಳೆಯಿತು, ವರುಷಗಳೇ ಉರುಳಿತು, ಈ ದಿನವು ಬಂದಾಯಿತು. ದಿನಗಳೇ ಕಳೆಯಿತು, ವರುಷಗಳೇ ಉರುಳಿತು, ಈ ದಿನವು ಬಂದಾಯಿತು. ಕೇಳಿರಿ ಕೇಳಿರಿ ಮುದ್ದಿನ ಮಕ್ಕಳೇ ನನ್ನ ಈ ಸಿಹಿ ಮಾತನು. ಕೇಳಿರಿ ಕೇಳಿರಿ ಮುದ್ದಿನ ಮಕ್ಕಳೇ ನನ್ನ ಈ ಸಿಹಿ ಮಾತನು.
ನೀವೇ ಬರೆದ ಹಾಡಿರುವಂಥ, ರಾಗ ಹಾಕಿರುವಂಥದ್ದು ಇದು?
ಹೌದು, ಒಂದು ಕವಿತೆ ತುಂಬ ಉದ್ದ ಇದೆ.
ಹಾಂ, ಇದು ನೀವೇ ಬರೆದು ನೀವೇ ರಾಗ ಹಾಕಿರುವಂತಹ ಕವಿತೆ.
ಹೌದು, ನಾನೇ ಬರ್ದ. ಹೌದೌದು ಹೌದು. ಹ್ಞೂ
ಚೆನ್ನಾಗಿದೆ, ನಿಮ್ಮ ರಾಗನೂ ಚೆನ್ನಾಗಿದೆ. ಆಮೇಲೆ ನಿಮಗೆ ಹೀಗೆ ಸಾಮಾಜಿಕವಾಗಿ ಗುರುತಿಸುವಿಕೆ ಹೇಗಿದೆ ಈಗ? ತುಂಬ ಬರಿತಾ ಇದ್ದೀರಿ, ಪರಿಚಯ ಆಗಿದ್ದೀರಿ, ಹೀಗೆ ಸನ್ಮಾನಗಳು, ಗೌರವಗಳು ಅದರ ಬಗ್ಗೆ.
ಹೌದು. ನಮ್ಮ ಭಂಡಾರಿ ಸಮಾಜ ಸಂಘ ಪಡುಬಿದ್ರಿಯಲ್ಲಿ ಭಂಡಾರಿ ಸಮಾಜ ಸಂಘ ಪಡುಬಿದ್ರಿ ಹಾಗೂ ಮುಲ್ಕಿ ವಲಯದ ಒಂದು ಸಂಘ ಇದೆ.
ಹ್ಞೂ ಹ್ಞೂ
ಅಲ್ಲಿ ಕೂಡ ನನಗೆ ಈ ರಾಜ್ಯ ಮಟ್ಟದಲ್ಲಿ ನಾನು ಗುರುತಿಸಿಕೊಂಡಾಗ ಈ ರೋಟರಿಯವರು ಏರ್ಪಡಿಸಿದಂಥ ಸ್ಪರ್ಧೆಯಲ್ಲಿ ನನಗೆ ಬಹುಮಾನ ಬಂದಾಗ ಅದನ್ನು ಅವರು ಗುರುತಿಸಿ ನನಗೆ ಸನ್ಮಾನ ಮಾಡಿದರು.
ಹ್ಞೂ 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 ಗುರುತಿಸಿದ್ದಾರೆ.
ಅದ ನಂತರ ಅದನ್ನು ಅವರು ಕೂಡ ರಿಪೋರ್ಟನ್ನು ಕೂಡ ಕಚೂರುವಾಣಿಯಲ್ಲಿ ಪ್ರಕಟ ಮಾಡಿದರು.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ನನಗೆ ಬಹಳಷ್ಟು ಬೇರೆ ಬೇರೆ ಕಡೆಯಿಂದ ನಮ್ಮ ದೂರದ ಊರಿಂದ ಬಂಧು ಮಿತ್ರರು ಕೂಡ ಕರೆ ಮಾಡಿ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು, ಶುಭಾಶಯ ಹೇಳಿದರು.
ಹ್ಞೂ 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 ಹೇಳಿದರು. ಹ್ಞೂ, ಅನುಭವಗಳು.
ಅದೊಂದು ಮರೆಯಲಾರದ ಅನುಭವ.
ಹೌದು. ಈಗ ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮುಖ್ಯವಾಗಿ ಯಾರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ, ಅದು ಪುಟ್ಟ ಮಗುವಿನಿಂದ ಹಿಡಿದು ಹಿರಿಯರವರೆಗೂ ಕೂಡ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರ್ತದೆ. ಆ ಪ್ರತಿಭೆಯನ್ನು ನಾವು ಗುರುತಿಸಿದಾಗ ಖಂಡಿತ ಅದಕ್ಕೆ ಪ್ರೋತ್ಸಾಹ ನೀಡಬೇಕು. ಹೆಚ್ಚಾಗಿ ಆ ತಪ್ಪುಗಳನ್ನು ಅವರಾಗೆ ಸರಿಪಡಿಸಿಕೊಳ್ಳುವಂಥ ಸಂದರ್ಭ ಬಂದಾಗ ಸರಿಪಡಿಸಿಕೊಳ್ತಾರೆ. ಮುಖ್ಯವಾಗಿ ನಾವು ಪ್ರೋತ್ಸಾಹ ಕೊಟ್ಟಾಗ ಖಂಡಿತ ಅವರಲ್ಲಿ ಒಂದು ಅಭಿವೃದ್ಧಿ ಕಾಣ್ಬೋದು.
ಖಂಡಿತ. ಹೌದು.
ಅದು ಬರೀ ಓದು ಬರಹ ಅಂತಲ್ಲ, ನಾನು ನನ್ನ ವಿದ್ಯಾರ್ಥಿಗಳಲ್ಲಿ ಕೂಡ ನೋಡಿದ್ದೇನೆ.
ಹ್ಞೂ
ಕಲಿಯೋದ್ರಲ್ಲಿ ಹಿಂದೆ ಇದ್ರೂ ಕೂಡ ಬೇರೆ ಒಂದು ವಿಷಯಗಳಲ್ಲಿ ಅವರು ಮುಂದೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಯಾಯ ಪ್ರತಿಭೆಯನ್ನು ಖಂಡಿತ ನಾವು ಪ್ರೋತ್ಸಾಹಿಸ್ತಾ ಹೋದಾಗ ಆ ಮಗು ಒಂದೊಂದು ಕ್ಷೇತ್ರದಲ್ಲಿ ತನ್ನನ್ನು ಗುರುತಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.
ಹ್ಞೂ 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 ತುಂಬ ಚೆನ್ನಾಗಿ ಒಂದು ಸಂದೇಶ ನೀವು ಕೊಟ್ರಿ. ಅಂದರೆ ಪ್ರೋತ್ಸಾಹಿಸಿರಿ, ತಪ್ಪುಗಳನ್ನು ಅವರೇ ಮುಂದಕ್ಕೆ ಸರಿಪಡಿಸ್ತಾರೆ, ಅದು ನಿಜ.
ಹೌದು
ಯಾಕಂದರೆ ಕೆಲವು ಸಲ ಕೆಲವರು ತಪ್ಪುಗಳನ್ನು ಎತ್ತಿ ತೋರಿಸಿದಾಗ ಅಲ್ಲೇ ಬಿಟ್ಟು ಬಿಡೋರಿದ್ದಾರೆ, ಎಷ್ಟು ಜನ ಬಿಟ್ಟು ಬಿಟ್ಟಿದ್ದಾರೆ.
ಹೌದು, ಖಂಡಿತ.
ಈ ಒಳ್ಳೆ ಮಾತನ್ನು ಹೇಳಿದ್ರಿ, ತಪ್ಪುಗಳನ್ನು ಸರಿಪಡಿಸ್ತಾರೆ ಅಥವಾ ಅದನ್ನು ಹೇಳುವಂಥ ರೀತಿ ಇರುತ್ತೆ.
ಹ್ಞೂ ಮುಖ್ಯವಾಗಿ ಪ್ರೋತ್ಸಾಹ ಕೊಟ್ಟಾಗ.
ಅಂದರೆ ಅವರಿಗೆ ಮನಸ್ಸಿಗೆ ಪೆಟ್ಟು ಬೀಳದಂತೆ ಅವರ ಪ್ರತಿಭೆಗೆ ಧಕ್ಕೆ ಬಾರದಂತೆ ತಪ್ಪುಗಳನ್ನು ಸರಿಸಬೇಡಿ.
ಹಾಗೆ ನಯವಾಗಿ ನಾವು ತಿದ್ದುಕೊಂಡಾಗ. ಹಾಂ,
ನಿಜವಾಗಿ ತುಂಬ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ರಿ ಮೇಡಮ್. ಮತ್ತು ತುಂಬ ಖುಷಿ ಆಯಿತು ನಿಮ್ಮೊಂದಿಗೆ ಇಷ್ಟೊತ್ತಿಗೆ ಮಾತನಾಡಿ. ನಿಮ್ಮ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಲಿ, ಇನ್ನು ಅನೇಕ ಹಾಡುಗಳು ನಿಮ್ಮಿಂದ ಇನ್ನೂ ಹುಟ್ಟಲಿ, ಅಂದರೆ ರಾಗ ಹಾಕ್ತಿದ್ದೀರಿ, ಹಾಡ್ತಾ ಇದ್ದೀರಿ, ಅದು ನಮ್ಮ ಸಮಾಜಕ್ಕೆ ಬೆಳಕಾಗಲಿ ಅಂಥೇಳಿ ನನ್ನ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ಶುಭ ಹಾರೈಸ್ತೇನೆ.
ಧನ್ಯವಾದಗಳು.
ಧನ್ಯವಾದಗಳು. ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.